ಈ ವಿಡಿಯೋ ಕೇವಲ ಕಾಲ್ಪನಿಕವಾಗಿರುತ್ತದೆ. ದಯವಿಟ್ಟು ತಪ್ಪಾದರೆ ಕ್ಷಮೆ ಇರಲಿ.
ಏನ್ ಒಟ್ಟ ಪೇಷಂಟ್ ಇರಪ್ಪ ಏನಿದೆ ಯಾರ ಏನ್ ಆರಾಮ ತಪ್ಲ ಹಾಕಿ ಏನ್ ಅಬ್ಬಬ್ಬಬ್ಬ ಏ ತೋರ್ ನಿದ್ ನಡ್ದೈತಿ.
ಯಪ್ಪ ಡಾಕ್ಟರ್ ನಮಸ್ಕಾರ ರೀ.
ಏನಿದೆ?
ಯಾವಾಗ ಬಂದ್ರಿ ಡಾಕ್ಟ್ರ?
ಏನ್ ಹುಳ ಹೊಡ್ಕೊತ ಬಿದ್ದಿದೆ ಕಸ ಹುಡುಗಿಲ್ ಏನಿಲ್ಲ.
ಏ ಇಲ್ರಿ ಡಾಕ್ಟರ್, ನಿದ್ದೆ ಅರೆ ಅರೆ ಉಪ್ಪಿಟ್ಟು ತಿಂದ್ ಬನ್ರಿ, ನಿದ್ದೆ ಹತ್ಬಿಟ್ಟೈತಿ. ನೀವ್ ಯಾವಾಗ ಬಂದ್ರಿ?
ಅಂತ ಬಾಳ ನಾ ನೀ ಏನ ಇದ್ಯಾಕಲತ್ತಿದ್ಲೆ?
ಇರ್ಲಿ ಇರ್ಲಿ, ಕುಂಡ್ರಿ ಕುಂಡ್ರಿ ಡಾಕ್ಟರ್, ಕುಂಡ್ರಿ.
ಇಲ್ಲೋ ಯಾವ ಪೇಷಂಟ್ ಅದ ಬರ್ತಾ ಇಲ್ಲ ನೋಡತ್ತೆ, ನೀನೇ ಹಿಂಗ್ ನಿದ್ದೆ ಮಾಡ್ಲತ್ತಿ, ದವಾಖಾನೆ ನಿದ್ದಿಗೆ ಹಚ್ಚಿದ್ನಿ.
ಇಲ್ರಿ ಡಾಕ್ಟರ್, ಹಂಗೇನಿಲ್ರಿ. ಸನ್ಮಾನ ಅದ್ ಮಾಡ್ಲೇನ್ರಿ?
ಇಲ್ಲ ತಗೊಂಬಾ ಪಿನಾರ ಮಬ್ಬಡಿಸಿ ಮಗನ ಒಯ್ದ ಪೇಷಂಟ್ ಅದ ಬಂದ ನೋಡ ಸಲ್ಮಾನ್ ಮಾಡ್ತಾನ.
ಏನ್ ತೊಂಬರ್ರಿ?
ಕಸ ಹುಡುಗ ಒಂದ್ ಜರ ಕಸ ಹುಡುಗಿ ನೋಡಿ ಯಾವ ಪೇಷಂಟ್ ಅದ ಬಂದಾನ.
ನೋಡೋಣ್ರಿ, ಯಾವ ಪೇಷಂಟ್ ಬರ ಅಂತ ನೋಡ್ ನೋಡ್ರಿ, ಹುಡುಗಲ ಬರ್ತೈತ್ರಿ.
ಏ ದವಾಖಾನೆ ಸ್ವಚ್ಛ ಮಾಡು ಮೊದಲ.
ಆಯ್ತು ತೋರಿ, ಎಲ್ಲಿ ಕಸ್ಬಾರಿಗೆ ಮನ್ಯಾಗ ಮರ್ತ್ ಬನ್ರಿ. ಇರ್ಲಿ ಬಿಡ್ರಿ ಹೋಗಿ.
ನಿನ್ನ ದೊಡ ನಿನ್ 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 ದೊಡ ಹತ್ರ ಮುಗ್ದ ದವಾಖಾನೆ ಮಾಡ್ಕೊಂಡು ಹೋಗೋದೈತೆ ಸಾಯಂಕಾಲ.
ಸರಿ ಇಲ್ಲ ಬಿಡುತ್ತೇನ್ರಿ, ಅದು ಇರ್ಲೇನ್ರಿ.
ಇದ್ರಲ್ಲಿ ವಾಸ್ವ
ಇಲ್ ಬಿಡ್ರಿ, ಏನ್ ಏ, ಬ್ಯಾಡ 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 ನಡಿ.
ನೋಡಿ ಯಾರು ಬಂದ ಮುಗಿಸ್ಕೊಂಬ ಆ ಕಡೆ ಎಲ್ಲಿರ ಇದ್ರಾಗದ.
ನೋಡಿ ಬರ್ತಾರ, ಇನ್ನೊಂದ್ ಐದ್ ನಿಮಿಷ ವೇಟ್ ಮಾಡ್ರಿ, ಇಲ್ಲೇ ಕೊಂಡಿರ್ತೇನ್ರಿ ನಾನು.
ಏ ನೀ ಹೋಗನಿ, ನೀ ಹೋಗಲ್ಲ ಬರುದಿಲ್ಲ ಅವ ಏನಾರ ಹರ್ಯಾಣ ಮುಗ್ದತ್ತ ನಾ ತಗೊಂಡ ಬಾ ಹೋಗ್ನಿ ಹೋಗ್.
ಹಂಗತ್ರಿ ತೊಗೊಂಡ ಬರ್ಲ್ರಿ. ನಾನು ಮುಂದೆ ಹೇಳಿದ್ರೆ ಅಂದ್ರೆ ಇನ್ನು ಪೇಷಂಟ್ ಅಟ ಅಂದ್ರೆ ರವಾನ ಕರ್ಕೊಂಡ್ ಬರ್ತಾನೆ.
ಯಾರು ಕರ್ಕೊಂಬರ್ತಿ ಕರ್ಕೊಂಬ, ಒಟ್ಟ ಒಂದ್ ಚಂದಂಗ ಆಟ ಜನ ಮುರಿಯಂಗ್ ತೊಗೊಂಬ ಮುಗಿತ ಪೂರಾ ಕಲಾಸ್ ಮಾಡ್ಕೊಂತಾರ.
ಆಯ್ತು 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 ಎಷ್ಟೇ ಅಂದ್ರೆ ನಿಮಗೆ ಬರೋದಿಲ್ಲ ಅಂತ ನನಗೆ ಗೊತ್ತೈತ್ರಿ. ಆಟ ಜನ
ಅವ್ ಹೇಳ ನಿಂಗ ಊರಾಗ ನಗರ ಬಿಡಿಲ್ಲ ಆತ ಹೋಗ.
ಏ ಇಲ್ಲ ಇಲ್ಲ, ಹಂಗೇನಿಲ್ಲ. ಅವನು ಎಲ್ಲಿ ಬಕ್ರಾಗಳು ಸಿಗವಲ್ಲ ಅಂತ ಡಾಕ್ಟರ್ ಒಬ್ಬ ಹೇಳ್ಯಾನ ಪೇಷಂಟ್ ಕರ್ಕೊಂಡ್. ಏ ಇಲ್ಲೇ ಒಂದ್ ಬಕ್ರಾ ಬಂದೈತ್ಲೆ. ಹೌದ್, ಏನಾಗೈತ್ರಿ?
ಹ್ಮ್
ಏನಾಗೈತ್ರಿ?
ನಿದ್ದೆ ಬಂದವ.
ನಿದ್ದೇನ್ ಬರ್ತಾ ಬರ್ರಿ, ನಮ್ ಡಾಕ್ಟರ್ ಹೊಸದಾಗಿ ದವಾಖಾನೆ ತೆಗದಾನ ಬರ್ರಿ, ತೋರ್ಸ್ಕೊಂಡ್ ಬರಕ್ರಿ ಬರ್ರಿ.
ನೀವು ಯಾರು?
ಏ ನಾವ್ ಕಂಪೌಂಡ್ ಬರ್ರಿ ಡಾಕ್ಟರ್ ಬರ್ರಿ, ಏನು ಮಾಡಂಗಿಲ್ಲ ಬರ್ರಿ.
ಏನ್ರ ಮೇಡಮ್?
ಹೊಸದಾಗಿ ಡಾಕ್ಟರ್ ಬಂದಾರ ಅಲ್ಲಿ ದವಾಖಾನೆ ತೆಗದ್ರ ಹೊಸದ ಬರ್ರಿ. ಎಲ್ಲಿ ಏನ್ ಕುಡ್ರಿ ಏನ್? ಏ ಡಾಕ್ಟರ್ ಇವ್ರ ಕಾಣುವಾರ ಮತ್ ಕೊಳಗದ ಹಾಕೊಂಡಾರ ನೋಡಿ, ಎಲ್ಲ ಅಳಂಗ್ ಬುದ್ಧಿಗಳು ಕಾಣಲಾತಿಲ್ಲ.
ಡಾಕ್ಟರ್. ಹ್ಮ್
ಡಾಕ್ಟ್ರ ಏನ್ ಮೇಡಮ್ ಸಂಗ ಚಾಟಿಂಗ್ ಮಾಡ್ಲತ್ರಿ ಏನ್?
ಏನಪ್ಪ? ಏ ಇಲ್ವಪ್ಪ, ಇದನ್ನ
ಹಾ ಪೇಷಂಟ್ ಕರ್ಕೊಂಡ್ ಬಂದೇನ್ರಿ ಹೋಗಿ ಅಲ್ಲಿ ತನ.
ಇರ್ಲಿ ಇರ್ಲಿ ಚಲೋ ಮಾಡಿದೆ ಬೆಳೆ
ಏನ್ ಚೆಕ್ ಮಾಡ್ರಿ ಒಂದ್ ಏನಾಗೈತ್ರಿ? ಕಿಡ್ನಿ ಪಿಡ್ನಿ ತಕೊಂಡ್ಬಿಡ್ರಿ ಈಗ.
ನೋಡ್ರಿ ಸಾಹೇಬ್ರ, ಚೆನ್ನಾಗಿ
ಪ್ರಮೋಷನ್ ಕೊಟ್ಬಿಡಕ್ರಿ.
ಬೆಳ್ಳಿಲ್ಲ ಆಟ ಚೆಕ್ ಮಾಡು.
ಏನ್ ನೀವು ಡಾಕ್
ಏಯ್ ಹೋಗಿ ಕೊಂಡ್ರ ಮ್ಯಾಲ
ಬೀಳು ಪಾಟ್ನ ಬೀಳು.
ನೀವು ಡಾಕ್ಟ್ರ?
ಏನ್ ಹೋಯ್ತ ಏನ್ ಮಾಡ್ತಾನ ಅವನು
ನೀವು ಡಾಕ್ಟ್ರ ಏನು?
ಅಲ್ಲಿ ಕಾಣ್ತಾನ ಇಲ್ಲ.
ಡಾಕ್ಟರ್ ಅದನ್ನ ಬೀಳು.
ಮನುಷ್ಯ ಡಾಕ್ಟರ್ ಡಾಕ್ಟರ್ ದನ ಇದ್ದಂಗ
ನೀ ಹೆಂಗ್ ಕಾಣ್ತದ? ಬೀಳ ಸರ್ ಬೀಳ.
ಆ ನಾನೇ ಡಾಕ್ಟರ್ ನೀ ಬಂದಿಲ್ಲ ಬಂದಿಲ್ಲ ನಾವು.
ಯಾಕೆ ಬರ್ತಾನ?
ಸ್ವಲ್ಪ ಆರಾಮಾಗ್ರಿ.
ಹಲೋ ಮೈಕ್
ನಾವು
ಇಲ್ಲಿ ನೋಡಿ ಅರ್ಧ ಹೊಡಿತೀನಿ ನಾನು ಐತಿ ನೋಡ್ಲತ್ತ ಮೊದಲು.
ಪೇಷಂಟ್
ನೋಡ್ಲತ್ತ ಹೇಳಿ ಕೂತ್ ಮೇಲೆ
ಐತಿಲ್ರಿ ಡಾಕ್ಟರ್ ಸಾಹೇಬ.
ಹೋಗ್ಯಾನ. ಹಾ ಏ ಅದಾನ ಅದಾನ ಈ ಚಾರ ಇದ್ದಮ್ಮಪ್ಪ.
ಇಲ್ಲಿ ಚೆಕ್ ಮಾಡ್ರಿ. ಡಾಕ್ಟರ್ ಹಾಕ್ರಿ ಕೊಡಿಲಕ್ಕ ಅದನ್ನು ಪೇಷಂಟ್ ಹೇಳ್ಬೇಕು ಮುಂದೆ ತೊಯ್ಕೊರಿಪ್ಪ.
ಐತಿಲ್ರಿ ಆತಿಲ್ಲಿ. ನೀವು ದನ ಡಾಕ್ಟರ್ ಅಂತ
ಇನ್ನು ಹಾಕ ಒಂದು ಹೋದಕ್ಕೆ ಅದಕ್ಕೆ ನಿಮ್ಗೆ ಹಾ ಏನೇನ ಡೌಟ್ ಐತಿ? ದಮ್ ದಮ್ ಇಂಜೆಕ್ಷನ್ ಮಾಡ್ತೀನಿ ರಿಪೋರ್ಟ್ ದಮ್ ಇಂಜೆಕ್ಷನ್ ಮಾಡ್ತಾರೆ ಹೋಗತ್ತೆ.
ಏನಾಯ್ತ್ರಿ ಸರ್? ಏ ಇಂಜೆಕ್ಷನ್ ಅಂತ ನಂಗೆ ಬೇಡ ಅನ್ಸುತ್ತ.
ಏ ಒಂದು ಇಂಜೆಕ್ಷನ್ ಮಾಡ್ತಾರೆ ದಮ್ಮ ದಮ್ ದಮ್ ಕೂಡ ಪಟ್ನ.
ಏನಾಗಲ್ಲ.
ನೀವು ದನ ಡಾಕ್ಟರ್ ಬಡಿ ಸುಮಾರು ಬಿಡ್ರಿ.
ಸಮಾಧಾನ ಬಿಡ್- ಏ ದನ ಡಾಕ್ಟರ್ ಯಾರು ನಿನಗ? ಯಾವ ಪರಿಚಯ ಮಾಡಿ ನಿನಗ?
ನೀವು ಅಂತಂದ್ರೆ
ಅವ ತಾನ ಬೀಳ ಸೋಮಾಕ್ರೆ ಕಣ್ಣು ಮುಚ್ಕೊಂಡ್ ಬೀಳ.
ಅಪ್ಪೋ.
ದಮ ಏ.
ಒಂದಪ್ಪ ನಮ್ದ ಹುಡುಗನ್ ಪೇಷಂಟ್.
ದಮ್ಮ.
ಅಂತ ಅಂತ ತಂದೆ
ಏನ್ ಆಗೋದಿಲ್ಲ, ಸುಮ್ ಬಿಡು, ಸಾಯೋದಿಲ್ಲ, ಸುಮ್ ಹೇಳ.
ನೀವ ನೀ ದನ ಹೆಂಗ್ ಬಿಡಿ ಹೆಂಗ ಬಿಡಿ ನನಗ.
ಹೋಗ ಕುಂಡ್ರ, ರೆಸ್ಟ್ ಮಾಡ ಹೋಗ. ಎಲ್ಲ ಹೇಳೋದೈತೆ ನನಗೆ, ಹೊಸದೈತೆ, ಹೋಗಲ್ಲಿ.
ಇದ್ ಏನ ಏನೇನಾಗೈತ್ರಿ? ರಿಪೋರ್ಟ್ ಚೆಕ್ ಮಾಡ್ರಿ, ರಿಪೋರ್ಟ್ ತೆಗಿಸ್ಬಿಡ್ರಿ.
ಆ ಕಡೆ ಕುಂಡ್ರಸ ಅವ್ನು ಹೇಳ್ತಾನ. ಹ್ಮ್.
ನಿಮ್ಮ ಹೆಸರು ಏನ್ರಿ ಡಾಕ್ಟ್ರ?
ಅವನ ಹೆಸರು ತಗೊಂಡ್ ಏನ್ ಮಾಡ್ತಿ? ಏನ್ ಮನ್ಯಾಗ ಹೋಗಿ ನಿಮ್ ಮಗ ಹೆಸರು ಇಡ ಅದೇ.
ಪೋಸ್ಟ್ರ್ ಪೋಸ್ಟ್ರ್ ಹಾಕ್ತಿದ್ನಿ ಮತ್ತಂದ.
ಏ ಹೇಳು ಸುಮ್ಮ, ಏ ಬಾರ ಈ ಕಡೆ.
ಹಾ, ಇರುವ ನಾಲ್ಕು ಪೇಷಂಟ್ ನಾನ ಹೋಗಿ ಕರ್ಕೊಂಡ್ ಬರ್ಲಾತೀನಿ, ಮತ್ತ ಅದಾಟ್ ಮಾಡ.
ಏಯ್, ಅವ್ನ್ದ್ ಹೋಗಿ ಮಿಷನ್ ಹಾಕಿಸಿ ರಿಪೋರ್ಟ್ ಚೆಕ್ ಮಾಡ್ಕೊಂಬಾ.
ಚೆಕ್ ಮಾಡ್ತೀನಿ.
ಏನ್ ನನ್ ಪೆನ್ಷನ್ ಹಾಕ್ತೀರ?
ಪೆನ್ಷನ್ ಅಲ್ಲೋ ಮರ, ಮಿಷನ್ದಾಗ
ಹಾ, ಏ ಪೆನ್ಷನ್ ಕೊಡ್ತೀರಿ ಮಾಡ್ಲಾನ.
ಇವ್ ಇವನು ಮಬ್ಬ ಆದಂಗ ಕಾಣಿಸ್ತಾವ ಒಂಜಾರ, ಇದನ್ನ ಮಾಡ್ಕೊಂಡ್ ಬಾ, ಎಲ್ಲಾನೇ ಚೆಕ್ ಬಾ.
ರಿಪೋರ್ಟ್ ಚೆಕ್ ಮಾಡಿಸ್ಬಿಡ್ತಾನ ಅವನ.
ಹೋಗ ಹೋಗಲ್ಲಿ, ಹೋಗಿ ಚೆಕ್ ಮಾಡ್ಕೊಂಬಾ.
ನೀವು ನೀವು ಬರ್ಲಾನ್ರಿ?
ಹಾ, ನಾ ಏನ್ ಇಲ್ಲ ಬರ್ಲೇನ, ಹೋಗ.
ಮಸ್ತಿರಿ ಅನ್ನು.
ಪಾಟ್ನ ಹೋಯ್ ಬಾ.
ಏ ಮಣ್ಕೊ, ಇಲ್ಲೇ ಐತ್ ನಮ್ ಮಿಷನ್, ಮಣ್ಕೊಳಗ ಆಟೋಮೆಟಿಕ್ ಒಳಗ್ ಹೋಗಿ ಬರ್ತೀನಿ ಈಗ.
ಹಂಗ ಒತ್ತಿರಿ ಹೆಣ ಕೈದೆ ಮಾಡ್ತೀರ?
ಏನ ಮಿಷನ್ ಐತಿ,
ಇಲ್ಲ ಮಿಷನ್ ಕಾಸು ಬರೀ ಗಾಡಿನ ಕಾಸ್ಲೈತಿ.
ಅದ್ ಕಾಂತೈತಿ, ಸುಮ್ ಮಣ್ಕೊ.
ಹ್ಮ್.
ರಿಪೋರ್ಟ್ ತಾಂತಾನ ಮಿಷನ್ ಎಲ್ಲಾ ತಾಂತಾನ, ಆಟೋಮೆಟಿಕ್ ವರ್ಕಿಂಗ್ ಆಕೈತಿ.
ಏನ್ ಮಿಷನ್?
ಹೇಳಿನ್ ಸಾಕ್ ಬಾಯನ, ರಿಪೋರ್ಟ್ ತಾನ ಬರ್ತೈತಿ ಬಾಣಿ.
ಮತ್ತೇನ್ ಹೆಂಗ್ ಕೆಲ್ಸ ಅಲ್ಲಿಲ್ಲ ಮತ್ತದ ಒಳಗ ಹೋಗ್ಲಿ.
ಕೇಳತದ ಬಾರ ಮರ, ನೀ ಡಾಕ್ಟರ್ ಅದೇವ್, ನಾವ್ ಡಾಕ್ಟರ್ ಅದೇವ್, ಬಾ.
ಏ ಒಳಗ ಹೋಗ್ಬೇಕಲ್ಲಿ.
ಏನ್ ಪೇಷಂಟ್ ಅತ್ತ ಕೆಟ್ಟ ಎಲ್ತಿನ ಪೇಷಂಟ್ ರೊಕ್ಕ.
ಚೆಕ್ ಮಾಡ್ಕೊಂಬಾನಪ್ಪ.
ಏ ಆಯ್ತು, ಇನ್ನೊಂದ್ ಐದ್ ನಿಮಿಷ ಬಂದ ಬಿಡ್ತೈತಿ.
ಅಂತ ಆಕಾಶ ಅಂತ ಆಕಾಶ.
ಆಯ್ತ್ ಆಯ್ತು, ಕೊಂಡ್ರು ಕೊಂಡ್ರು, ಸುಮ್ ಕೊಂಡ್ರು.
ಐದ್ ನಿಮಿಷ ರಿಪೋರ್ಟ್ ಬರ್ತೈತ್ರಿ, ನಾ ತೊಗೊಂಬರ್ತೇನ್ರಿ ಹೋಗಿ.
ಆಯ್ತಾಯ್ತು ಆಯ್ತಾಯ್ತು, ತೊಂಬ ಪಾಟ್ನ ಹೋಗಿ ತೊಂಬ.
ಪೇಮೆಂಟ್ ಕೊಡ್ತೇನೆ.
ಅದನ್ನ ತೊಗೊಂಡ್ ಜನ ನೀ ಪೇಮೆಂಟ್ ಕೊಡ್ತೀವಿ, ಅದನ್ನ ಮಾಡ್ತಿ.
ನಾನು ಬರ ನಾನು ಬರ ಎಲ್ಲ ಈಗ ಬರ್ದೇನ್ ಬಿಡ್ಲಾಕ ನಿನಗೆ.
ಏನ್ ಇಲ್ಲಿ ತುತ್ಕೊಳ ಬಂದಿದೆ ಯಾರಿಗೆ? ಪೇಮೆಂಟ್ ಕೇಳ ಬಂದಿದೆ? ಏನ್ ಚಪ್ಪಲ್ ಯಾಕ? ಬಡ್ಯಾಕ ನಿನಗ ಬಡ್ಯಾಕ ಜರ ಚಾ ಕುಡ್ದು ಬರ್ತಾನ ಹೋಗಿ, ಅವ ಬರ್ತಾನ, ಬರ್ತಾಗ ಕುಂಡ್ರಿ ಇಲ್ಲಿ.
ನನಜರ್ ತಗೊಂಬ.
ತರ್ತನ ಒಂದ್ ಕಪ್ನ್ಯಾಗ.
ದರ್ಶನ್ ಮನ ಭೇಟಿ ಆಗ್ಲಕ್ ಹೋಗ್ ಪಟ್ನಿ ಬಾ.
ಹಾ.
ಇಪ್ಪು ಇದ್ರಾಗ ಎರಡ್ ರಿಪೋರ್ಟ್ ಅದಲ್ಲ, ಇವಂದ್ ಯಾವ್ದು ಅವಂದ್ ಯಾವ್ದು ಇರ್ಲಿ, ಯಾವ್ದ್ರ ಕೊಟ್ಟ ಬಿಡ್ನು.
ಕೂತನ ಈಗ.
ಡಾಕ್ಟರ್ ಬೇಲ ಅದ. ಏ ಡಾಕ್ಟರ್ ಎಲ್ಲಿ ಹೋಗ್ಯಾನ?
ಹಂಗ ಗೊತ್ತೇನ್ ಡಾಕ್ಟ್ರ್?
ಏ ನೀನ ಮತ್ ಇಲ್ಲೇ ಕೂತಿದ್ದೆ ಅಲ್ಲ? ಇರ್ಲಿ ಬಿಡು, ಹೋಗ್ಲಿ ಬಿಡು, ಅವನೇನ್ ಮಾಡ್ತಿ.
ಚಾ ಕುಡ್ಲಕ್ ಹೋಗೋಣಪ್ಪ, ಬರ್ರಿ ಅಪ್ಪ.
ಏ ನಾ ಹೇಳ್ತ್ನೋ, ನಾನು ಎಂ ಬಿ ಬಿ ಎಸ್ ಮಾಡೀನಿ, ಸರಿ ಕಾಲ್ ತೆಗಿ, ನಾನು ಕೂತ್ ಹೇಳ್ತೇನೆ ಸರಿ.
ಯಮ್ಮಂದ್ರ ಏನ?
ಏನ್ ಹಾಕಿರಲ್ಲ ಸುಮ್ ಕೊಂಡ್ರೋ ಮರ, ಎಂ ಬಿ ಬಿ ಎಸ್ ಮಾಡೀನಿ ಅಂದ್ರ ಮುಗಿದೋಯ್ತು.
ಫೀಸ್ ಕಟ್ಟಿ ಆಗಿ.
ಹಾ, ಇದ್ರಾಗ ಯಾವ್ದಿದ? ಹಾ, ರಿಪೋರ್ಟ್ ನಿಂದ ನೋಡಿದ. ಏ ಇನ್ ಒಂಬತ್ ದಿನದಾಗ ಸಾಯ್ತಿತ್ತ ಮನಿ, ಹೋಗೇ ಬಿಡು ಇಡೀ.
ಹೆಸರು ನೋಡು ಪಕ್ಕ ಯಾರೈತ್ರಿ.
ಏ ಹೆಸರು ನಿಂದ ಐತಿ, ಹೋಗೋ ಮರ. ಎಂತರ ಎಂ ಬಿ ಬಿ ಎಸ್ ಮಾಡಿ ಮುಗಿಸಣ್ಣ ಈಗ. ನಾ ಏನ್ ಈ ಡಾಕ್ಟರ್ ಕಡೆ ಬಂದ್ರೆ ಗೋರ್ಯಾಕ ಹೋಗ್ತಿ, ಹೋಗಿ ಒಂಬತ್ ದಿನ ಫೇಲ್ ಆತೀನಿ.
ನೀನ ನೀನ ಕರ್ಕೊಂಡ್ ಬಂದಿನಮ್ಮ.
ಈಗ ಏನೇನ್ ಆಸೆ ಅದ ಮಾಡ್ಕೊಂಡ್ ತೀರ್ಸ್ಕೊಂಡ್ ಹೋಗ್ಬಿಡು, ಹೋಗ. ನಿನ್ನೆ ನೋಡ್ತಿ ಹೋಗ.
ಒಂದ್ ಮಾತು ನೋಡ್ಬರಲ್ಲ ನರ್ನ.
ಏ ನಾ ಹೇಳೇನಂದ್ರ ಮುಗಿತ್ನಿ. ಒಂಬತ್ ರಿಪೋರ್ಟ್ ನಾಗ ಅದ ಬಂದೈತಿ, ಒಂಬತ್ ದಿನದಾಗ ಸಾಯ್ತೈತಿ, ಹೋಗ್. ಏ ಪಿ ಪಿ ಆರ್ ನಿಮ್ ಆಯ್ ಕೊಡ್ತಾನ. ಏ ಪಿ ಕೊಡ್.
ಕೊಡ್ತನ ಅದಿಸ್ ಬಂದ್ ಕೊಡ್ತನ.
ಯಾವ ಮರ ನಾವ್ ಕಾಮ ರಿಪೋರ್ಟ್ ತೆಗ್ಸಿದ್ ರೊಕ್ಕ ಬೇಕು ಕೊಡ್ಲಿಲ್ಲ ನೋಡಿ. ಹೋಲ್ ಬಿಡು, ಅವನ ಸಾಯವದಾನ ಪಾಪ. ನಮ್ ಡಾಕ್ಟರ್ ಯಾವ ಬರ್ತಾನೆ ಆಂಬಲ್ಲಿ ಅನ್ಕತ್ತಾನ ನಿದ್ರೆ ಮೌನು.
ಎಲ್ಲೈತಿ ಪೇಷಂಟ?
ಏ ಹೋಯ್ತ್ರಿ, ರಿಪೋರ್ಟ್ ಬಂದೈತ್ರಿ, ಕಳಿಸ್ಬಿಟ್ ನೋಡ್ರಿ. ಹಾ ಹಾ ರೀ, ಕಳ್ಸಿನ್ರಿ.
ಕಳ್ಸಿದೆ ಕ್ವಾಟ ಕ್ವಾಟಲ್ಲಿ ಬಿಲ್ ಕ್ಲಿಯರ್ ಮಾಡ್ದಿಲ್ಲ?
ಎಲ್ಲೆಲ್ಲಿ ಬಿಲ್ ಕೊಡ್ತಾನ್ರಿ ಅವ, ಒಂಬತ್ ದಿನದಾಗ ಸಾಯ ಅದಾನ್ರಿ ಅವ. ರಿಪೋರ್ಟ್ ಹಂಗ ಬಂದೈತ್ರಿ, ಅದನ್ನ ಕೊಟ್ ಕಳ್ಸೇನ್ರಿ ನಾ.
ಶಬಾಷ್, ಶುದ್ಧ ಮಾಡ್ದೆ.
ಹಾ ರೀ,
ಏನಿನ್ನ
ನಾನು ಎಂ ಬಿ ಬಿ ಎಸ್ ಕಲ್ತಿದ್ದಕ್ ಸಾರ್ಥಕ ಆಯ್ತ್ರಿ, ಅದನ್ನ ಕರೆಸಿ ಬಿಟ್ರಿ.
ಏ ಕಳ್ಸದ್ಲೆ ಅಂದ್ರು ಒಂದ್ ಪೇಷಂಟ್ ಎದ್ರ ಮಾಡಿದ್ಲೆ.
ಏ ಕಳ್ಸಿ, ಇದ ಖುಷಿ ಪ್ರಮೋಷನ್ ರೀ.
ಕುಡುನ್ಲ ಕುಡುನ್ ಕುಡುನ್ ಕುಡ್ನ ಮತ್ ಕುಂಡ್ರಲ್ಲ ಕುಂಡ್ರ ಮತ್ ಕೂತ್ ತಕ ಮಾತಾಡತ್ತಿದ್ದೆ ಮತ್ ಮತ್ ಕುಂಡ್ರತೆ ಹೇಳು ಹೇಳು.
ಎದ್ನಂದ್ರಿ ಆಯ್ತ್, ಏನ್ ಕಟ್ ಹೊಡಿತೀರಿ ಮತ್ ನೀವ ಕುಂಡ್ರತ್ತೀರಿ ಮತ್.
ಮತ್ ಕಸಾರೆ ಈಗರೆ ಹುಡುಕ್ತೆ ಇಲ್ಲಿ ಕಸ ಏನ್ ಮುಂಜಾನೆ ಹಿಡ್ದ ಹಿಂಗೆ ಐತಿ.
ಏ ಇಲ್ರಿ ಹುಡುಗೇನ್ರಿ, ನೀವ್ ಹೋಗಿದ್ರಿ ಚಾ ಕುಡ್ಲಾಕ ಹುಡುಗ ಬಿಟ್ಟನ್ರಿ ನಾ.
ಹಾ ಹಾ ಇದು ಏನ್ ಗಾಳಿ ಗಾಳಿ ಬಂದ್ಬಿಡ್ತಾನ?
ಈಗ ಬಂದಿರ್ಬೇಕ್ರಿ ನಿಮ್ ಸಂಗಾತ್ರಿ, ನೀವ ಗಾ ಇದ್ದಂಗ ನೀವ ಕಸ ಇದ್ದಂಗ ಇದೀರಿ.
ಹ್ಮ್ ಹ್ಮ್ ಹ್ಮ್
ಮತ್ ಯಾರ ಪೇಷಂಟ್ ಕರ್ಕೊಂಡ್ ಬರ್ಲೇನ್ರಿ?
ಚಲೋ ಐತ. ಬರ್ತಾವ ಬಂದ್ರ ಬರ್ತಾವ, ಬರ್ಲಿಕ್ಕ ಬಿಡ್ತಾವ. ಈಗ ಹೊಟ್ಟೆ ಪುರ್ತಾಕ ಆಗೈತಿ.
ಆಯ್ತ್ರಿ ಆಯ್ತ್.
ಹಾ ಕುಂಡ್ರಿ ಮತ್ ಕುಂಡ್ರತಾನ ಕುಂಡ್ರಣ್ಣ ತಗದ ಮಾಡ ಹೋಗ.
ಏನ್ ಕ್ಯಾಟ್ ಹೊಡ್ಲಪ್ಪ ಮರಾಯ, ಡಾಕ್ಟರ್ ಅಲ್ಲ ಮನುಷ್ಯ ಅಲ್ಲ, ಡಾಕ್ಟರ್ ಅದಿರಿ.
ಮ ಏನ್ ಹಾ ಮತ್ ಮಾತ್ ಕುಂಡಿರ್ತಾನ.
ಇಲ್ಲ, ಹೊಟ್ಟಿನೂ ಭಾಳ ನೋಸ್ಲಾತಿ, ಏನ್ ಮಾಡ್ಬೇಕಾಗ್ತಿ ಈಗ? ಬಾ ಅವ್ರ ಪುಣ್ಯಲೆ ಕಮ್ಮಿ ಆಯ್ತು ಅಂತ ಚಲೋ ಆಯ್ತು. ಮತ್ತೆ ಏನ್ ಮಾಡೋದು, ಭಾಳ ಭಾಳ ಅಂದ್ರ ಭಾಳ ತ್ರಾಸ ಆಲತ್ತೆ. ಚಲೋ ಆಯ್ತು ಮನಗಂಡ ಆತಿ. ದವಾಖಾನೆ ಎಲ್ಲಿ?
ಡಾಕ್ಟರ್ ಪೇಷಂಟ್ ಬಂದ್ರಿ,
ಏನು ಡಾಕ್ಟ್ರ ಎಲ್ಲಿರ?
ಹಾ
ಪೇಷಂಟ್ ಬಂದಾವ ಯಾರ್ರಿ ಡಾಕ್ಟ್ರೆ?
ನಮಸ್ಕಾರ ಸರ, ಹೊಟ್ಟೆ ಭಾಳ ನೋಸ್ಲಾತ್ರಿ.
ಬಾರಪ್ಪ. ಹ್ಮ್ ಕುಂಡ್ರ ಕುಂಡ್ರಿ ಇಲ್ಲಿ.
ಮುಂದೆ
ಏನಲ್ಲ ಆತೆ
ಹಂಗಾರ ಹಾಳ ತ್ರಾಸ ಆಲತ್ತಾರ.
ಹಾಳಾಗ್ಯಾವು?
ಹ್ಮ್
ಎಲ್ಲಿ ಕೇಳ್ರಿ,
ಹೆಚ್ಚು ಕಡೆ ಆಗ್ಯಾವ?
ಇಲ್ಲಿಗ
ಎಲ್ಲಿಗ್ಯಾವ? ಬೇ ಚೆಕ್ ಮಾಡು ಬೇ. ಏನ್ ಹುಡುಕಲತ್ತೀಗ?
ಅಲ್ಲೆಲ್ಲ ಅಲ್ಲೆಲ್ಲಿ ಹೇಳಾಕವ್ರಿ.
ಅವ ಆಗಿರ್ತಾವಳ ಒಳಗ್
ಸರ, ಇಂಜೆಕ್ಷನ್ ಬ್ಯಾಡ್ರಿ ನನಗೆ.
ನೋಡ್ತಾನ, ಚೆಕ್ ಕರೆ ಮಾಡ್ಲಿ ಬೇಡ. ಹಾಳಾಗ್ಯಾವಲಿ ಅವಂಗ.
ಹಾಳಾಗ್ಯಾವ್ರಿ, ಎಡ್ದಾಮ್ ಕಲ್ ಅದಾವ್ರಿ,
ದಮ್ ಕಲ್ಲದಾಪಿ
ಹಿಂಗ್ಯಾಕ್ ಡಾಕ್ಟರ್ ಅಂದ್ರ ಹೊಟ್ಟೆ ನೋಸ್ಲಾತ್ ಸುಳ್ಳು ಹೇಳಾನ ಎಷ್ಟ್ ಇದನತ್ತ ನೀವು.
ದಮ್ ಒಂದ್ ಇಂಜೆಕ್ಷನ್ ಮಾಡ್ತಾನ ದಮ್.
ಎರಡ್ ಮಾಡ್ರಿ ಹೋಲಿ. ಏ ಡಾಕ್ಟ್ರೆ ರೊಕ್ಕ ತಂದಿಲ್ಲತ್ತರಿ.
ಗಪ್ಪು ಇಂಜೆಕ್ಷನ್ ಮಾಡ್ತಾನ ಗಪ್ಪು.
ಇಂಜೆಕ್ಷನ್ ಮಾಡೋದಿಲ್ಲ, ಇಂಜೆಕ್ಷನ್ ಮಾಡೋದಿಲ್ಲ.
ಕೊಡ್ತಾನ ಕೊಡ್ತನಂತ ಹೇಳಿ ಸುಮ್ ಹೋಗುದು ಇರುತ್ತೆ. ಇಂಥವ್ರಿಗೆಲ್ಲ ರೊಕ್ಕ ಕೊಡ್ತೇನ
ನಮ್ ಮುಂದೆ ಹೇಳ್ಬಿಡ್ತಾನ್ರಿ ಈಗ.
ಏನು ಏನ್ ಅಂಜಿಕೆ ಆಗ್ತನ?
ಎಲ್ಲ ಮುಂಜಾನೆ ಹಿಡ್ದು ನೆನ ಹೊಡ್ಲತ್ತಿದ್ರಿ, ಸುಮ್ ಯಾರು ಮುಂದೆ ಹೇಳ್ಬೇಕು.
ಸುಮ್ ಕುಂಡ್ರ, ಅವ್ರ ಮುಂದ್ ಗೊತ್ತಿತ್ತಾಗಿ
ಸರ. ಪಡ್ದೆ ಹಾಕಿಲ್ಲ ಮಗಲ.
ಪಡ್ದೆ ಇಲ್ಲ ಇಲ್ಲಿ ಆ ಕಡೆ ಕುಂಡೆ ಮಾ ಬೀಳ ಆ ಕಡೆ ಮಾರಿ ಮಾಡಿ.
ಹಾ ನೋಡಿ ಸಣ್ಣಾಗಿ ಮಾಡ್ರಿ. ಮನುಷ್ಯ ಅದ ದನ ಅದಾನವ.
ದಮ್ ಇನ್ನೊಂದ್ ಐತ್ ತರ್ತಾನ.
ಬಿ ಪಿ ಎಲ್ ಚೆಕ್ ಮಾಡ್ತೀರೇನ್ರಿ?
ದಮ್ ದಮ್ ಇನ್ನೊಂದ್ ಐತಿ ನಿಮಿಷ.
ಅವೇದಕ್ ಮಾಡ್ತಾನೆ ಬಿ ಪಿ? ಜೀವ ಹೊಡ್ಲ್ಯಾಕ ಕೂತಾನ, ಬಿ ಪಿ ಚೆಕ್ ಮಾಡ ಅವೇನ ಡಾಕ್ಟ್ರು?
ಏನ್ ಅಲ್ಲತ್ತಾನ ನೋಡ್ರಿ ಅವ.
ನಾವ್ ಅದಾನ ಹಂಗ.
ಎತ್ತಕ್ಕ ಏನಾಯ್ತು ಫೋನ್ ಹಚ್ಚಿ ಮೆಡಿಕಲ್ಕ ನೀನ್ ಹೇಳ್ಯಾರ ಇವ್ರ ಮ್ಯಾಲ ಕೇಸ ಮಾಡು. ಸಾಕು ಯಾಕೆ ಮಾಡ್ಬೇಕು ಏನು ಮಾಡ್ಬೇಕು ಏನು ಸಾಕು ಹೇಳಪ್ಪ ಬಾ. ಬ್ಯಾಡಿ ಏನ ಚೆಕ್ ಮಾಡ್ದ ಬಾ ಕೊಡು ಬಾ. ಅಲ್ಲಿ ಕೊಡು. ಏನಿದೆ ಮಾಮೂಲಿ ಮಾಡಿ ಒಂದು ಪೆನ್ನು ಗತಿ ಇಲ್ಲ ನಮ್ಮ ಇದ್ರಾಗ. ಸರ್ ಅದೇನು ನೋಡ್ರಿ ಹಂಗ ಸರ್ ದಮ ಗುಳಿಗೆ ಬರಿತಾನ ದಮು ಅದೆಲ್ಲ ಗುಳಿಗೆ ಬರಿತಾನ ಮೇಲೆ ಇದೇನು ಹತ್ತ ಐತೆ ನೋಡ್ರಿ, ಉಪ್ಪಿನಕಾಯಿ ಐತಿ ನೋಡ್ರಿ. ಹಿಡ್ಕೊ ಎಲ್ಲ ಮೂರ್ ಮೂರ್ ತಗೋ. ಮೆಡಿಕಲ್ ತಗೊಂಡ್ ಹೋಗ. ಇದ್ರಾಗ ಕಡಿಮೆ ಹಾಕಕ್ ಹೋಗ್. ಸರ್ ಬಿಲ್ ಎಷ್ಟಾಯ್ತು? ಬಿಲ್ ಮೂರುವರೆ ಸಾವಿರ ರೂಪಾಯಿ. ಮತ್ತೊಮ್ಮೆ ಬರ ಕೊಡ್ತೀನಿ ರೊಕ್ಕ ಮರ್ತ್ ಬಂದಿರ ಬರ್ತಾ. ಮೂರುವರೆ ಸಾವಿರ ಅಲ್ರಿ, ಬರೀ ಐದ್ನೂರು ಕೊಟ್ರೆ ಸಾಕು. ಈಗ ಏನಾರ ಉದ್ರಿ ಇಲ್ಲ, ಏನಾರ ಬುಣಿ ಮಾಡು. ಇಲ್ಲ ಹುಡುಗ ಹಂಗೆ ಕರ್ಕೊಂಡ್ ಬಂದ್ರೆ ಹಂಗೆ ಮರ್ತ್ ಬಂದೆ ಸರ್. ಉಪ್ಪಿನ ಚೀಲ ಬರ್ದ್ರಿ ಅದು ಬೇಕಾ? ಆ ಹೇಳ್ತಾರ ಮೆಡಿಕಲ್ ಹೋಗಿ ಇನ್ನೊಂದ್ಸಲ ಯಾಕೆ ಬರ್ತಾರ ಆ ಹೇಳ್ತಾರ ಹೋಗಿ. ಎಂತ ಅಂತ ಇಂಗ್ಲೀಷ್ ಮಾಡ ಬರಲ್ಲ. ದನ ಮನೆ ದನ ಕಾಯ್ದು.
ಐದ್ನೂರ ಕೊಡ್ಬೇಕಾಗೈತ್ರಿ.
ಏನು ಕೊಡ್ತಾನಪ್ಪ, ಏನು ಕೊಡ್ತಾನ? ಏನು ಒಟ್ಟ ರೊಕ್ಕನ ಕೊಡುವಲ್ಲ.
ಇಲ್ಲ ರೀ, ಉದ್ರಿ ಖಾತೆದಾಗ ಅದಾವ್ರಿ.
ಬಂದ ಎಲ್ಲ ಉದ್ರಿ ಕಾತಿನ ಅದಾವ.
ನಮಸ್ಕಾರ ರೀ ಸಾಹೇಬ್ರ.
ಇಲ್ಲ ಬರ್ತಾರ ಪೇಷಂಟ್ ಮತ್ತೊಂದ್ ಬತ್ತ.
ಬಾರಪ್ಪ, ನಮಸ್ಕಾರ ನಮಸ್ಕಾರ.
ಮೊನ್ನೆ ಊರಾಗಿದ್ರಿ, ಸುಡ್ಗಾಡ್ಕ ಬಂದಿರ್ಲ ಒಮ್ಮೆ.
ಏನಿಲ್ಲ ಈಗ ಈಗ ಒಟ್ಟ ಇಲ್ಲಿ ಸುತ್ತೋದು ಬದಕ್ರ ಬದಕ್ತಾ ಇಲ್ಲ ಹೊಯ್ಕೋತ ಈ ಕಡೆ ಗೋರ್ಯಾಳಕ.
ಒಂದ್ ತಿಂಡಿಲೇನ ಬರ್ಲತ್ತನ್ರಲ್ಲ ಇವ.
ಏ ಇವ್ನ್ ಪಕ್ಕ ಬಾಳ ಕುಂಡ್ರ ತಮ್ಮ,
ಕುಂಡ್ರದನು ದಮ್ ತಡ್ರಿ.
ಅನಾಹುತ ಇದ್ದಂಗ ಅಂತನ್ರಿ.
ಹಾ,
ಕುಂಡ್ರ ಕುಂಡ್ರ.
ಕುಂಡ್ರಪ್ಪ, ನಮ್ ನಿಂದ್ರ ಪಾಳೆ ಕುಂದಿರ್ತೀವಿ.
ನಿಂದ ನಿಂದ್ರದ ಐತ್ಲ ಮತ್ತ ಪಗಾರ ಕೊಟ್ಟ ಎದಕ್ ಹಚ್ಚೈತಿಪ್ಪ?
ಮೊನ್ನೆ ರೊಕ್ಕದ ಓಡಿ ಹೋಗಿದ್ದೀವ ನಾನು.
ಇದೇ ಇದೇ ಮರ್ಮರಿಸಿ ಮಗ ನೋಡ, ಮತ್ತ ಬಂದನ ಕಡಿಮೆ ಬಿಡಣ.
ಹಾ ಹಾ ಮತ್ ಮತ್ ಬಂದಾನು.
ಮತ್ ಪಬ್ಲಿಕ್ ಮಾಡ್ರಿ ನೀ ಎಲ್ಲಾ ಕಡೆ.
ನಮ್ಮ ಪಬ್ಲಿಕ್ ಏನ ನೀ ಏನು ಸುಖಕ್ ಹೋಗಿದ್ದಪ್ಪ, ಮಟ್ಕ ಆಡ್ಲಕ್ಕ ಹೋಗಿದ್ಲೆ?
ಏನ್ ಕೇಳ್ರಿ, ಏನ್ ಕೇಳ್ರಿ, ಅವ್ನ್ದ್ ಏನೈತ್ ಕೇಳ್ರಿ,
ಹ್ಮ್
ಮತ್ತ ನಂದೇನ್
ಕೇಳ್ ಕೇಳ್ರಿ.
ಹೇಳಪ್ಪ ತಮ್ಮ.
ನಂದೇನ ನೋಡ್ತೇನ ಇಲ್ಲ?
ಏನ್ ನೋಡ್ತಾನೋಪ, ಅವ್ನ್ ನೋಡೋದೈತಿ ಅಂದ್ರೆ ಚೆಕ್ ಮಾಡೋದೈತಿವಪ್ಪ.
ಏನ್ರಿ ಏನ್ ನೋಡ್ತಾನ್ರಿ?
ಏನಾಗೈತಿ ನೋಡ್ದೈತಿ.
ಹಾ ಹಾ
ಈಗ ಹಿಂದ್ಕ ಬಂದಿದ್ ಗೊತ್ತೇನ ನೀವ್ ಹೋಗೋ ಓಡಿ ಹೋಗೋ ಟೈಮ್ದಾಗ ಅವನೇ ನೋಡಿ.
ಹಾ ಬರೋಬರಿ. ಹಾ ಹಾ ಆಯ್ತ್ ತೋರ್ಸಿ.
ಅದತನ ನಂದ ಇಟ್ಕೋತಾನಿಲ್ರಿ ನೀವು.
ಹ್ಮ್ ಇಟ್ಕೋತಾನಲ್ಲ
ಏನ್ರಿ
ಇಟ್ಕೋತಾನೋಪ, ಬಿಡ್ತಾನ ಇಟ್ಕೋ.
ಮತ್ತೆ
ಹೋಗಿಲ್ಲಿ ಚಪ್ಪಲ್ ಎಲ್ಲಿ ಇಡ್ತಿ?
ಏನ್ ನಿನ್ ಕೈ ಕೊಡ್ದೈತೋ? ನಿನ್ನ ನೋಡ್ರ ರೊಕ್ಕ ರೂಪಾಯಿ ಕೊಡಂಗ ಅನ್ಸಿದೇನ?
ಹ್ಮ್
ಹೇ, ನಿನ್ನ ಮಳ್ಳ ಒಯ್ದು
ಇಲ್ಲಿ ಹೋಗ್.
ಇರ್ಲಿವಪ್ಪ, ಬೀಳಿಲ್ಲ ಬೀಳಿಲ್ಲ, ಚೆಕ್ ಮಾಡ್ತಾನ ಬೀಳಿಲ್ಲ.
ನಿಮ್ಮನ್ ಇಬ್ಬರು ನೋಡ್ರ ದವಾಖಾನಿಗ್ ಬರೋದು ಅಪರೂಪ ನಮ್ಮಂತವ್ರು. ಮತ್ತ ಅದ್ರಾಗೆ ಏನ್ ಕೈಯಾಗ ಕೊಡ್ಬೇಕೈತಿ ಇವ್ನ್
ಒಟ್ಟ ಡೈರೆಕ್ಟ್ ಸುಡಗಾಡ ಇಟ್ಟಿದ್ದೇವ್ ನಾವು, ಬೀಳಿಲ್ಲ
ಮಳ ಹಡ್ಸಿಕೊಂಡ್ರೆ ಒಯ್ದು ಡಾಕ್ಟರ್ ಡಾಕ್ಟರ್ ಸರ್ ನಾವ ಸರ್ಸಿಡ್ಬೇಕೇನ? ಈ ಕಂಪೌಂಡರ್ ಹೇಳ ಮರ, ನಾವು ಏಪ್ರಿ ಹಂಗ ಮಾಡ್ಬೇಕು ಅಂತ ಕರ್ಮ ಮರ.
ಹೋಗಿ. ಏನು ನೀನ್ ಎದಕ್ ಇಟ್ಕೊಂಡ ನೀನ್ ತೆಗದಿಲ್ಲ ಎಲ್ಲ ಸಾಮಾನು ಗೋಳೆ ಮಾಡಿಡು.
ನಾವು ನಾವು ಸಿಟಿ ಹೋದ್ರ ನಿಮ್ಗಿಂತ ಚಲೋ ನೋಡ್ತಾರೋ, ನಮ್ ಹಳ್ಳಿ ಡಾಕ್ಟರ್ ಚಲೋ ನಾವ್ ಬರ್ರ ಎಟ್ ಮಾಡ್ಲತ್ರಿ?
ಏ ಹೋಗ ಮರ ಬಡ್ಕೋ. ನಾವು ಡಾಕ್ಟರ್ ಕಡೆ ಎದಕ್ ಚಪ್ಪಲಿ ಹೊಡ್ಸ್ಲತ್ತಿ ನನ್ನ ಇರೋದ ಅಲ್ಲ ಕರ್ದ ಬಿಡ್ತಾನೆ.
ಬೆಳೆ ಬೆಳಿಲ್ಲ ಸುಮ್ಮನೆ ಬೆಳೆ. ಏ ಚಪ್ಪಲ್ ತೆಳಕಳ್ ಬಿಡು, ಚಪ್ಪಲ್ ತೆಳಕಳ್ ಬಿಡು.
ಅಯ್ಯಪ್ಪ, ಚಪ್ಪಲ್ ತೆಳಗ್ ಬೀಳುತ್ರಿ. ನೀವು ತೆಗೆದಿರ್ಬೇಕಿಲ್ಲ ಸಾಹೇಬ್ರೆ, ನಿಮ್ಗೆ ಬ್ಯಾಡ ತೆಗೀರಿ.
ಈ ತಲೆ ಮ್ಯಾಗ ಬಿಡ್ತಾನ ನೋಡೇನ.
ಇನ್ನೊಂದ್ ಜನ ಬಿಟ್ರೆ ತಲೆ ಮೇಲೆ ಅನ್ರಿ, ಎಲ್ಲಿ ಬೇಕಾದ್ರೆ ಇಡ್ತಾನೆ ಅಂತ ಬಿಡೋಣ ಇಲ್ಲ.
ಹ್ಮ್ ಏನಾಗತ್ತೆ?
ಏನ್ ಹಾಳಾಗತ್ ಬಿಟ್ಟದ್ ಗೊತ್ತ್ರಿ ಕೈಕಾಲು ನುಸ್ತದ ಸಾಹೇಬ್ರೆ.
ಹ್ಮ್ ಹ್ಮ್ ಏನಪ್ಪಾ ಏನ ಕಡ್ಡಿಗಟ್ಲೆ ಆಗಿದ್ಲಿ, ಬರಬರ್ತಾ ಬರಬರ್ತಾ ಬೆಳ ಆ ಕಡೆ ತೆಳಗ್ ಕೈ ತಗದ್ ಬೆಳ.
ನೀವು ಒಟ್ಟು ನೋಡಿ. ಹ್ಮ್ ಕಡ್ಡಿಗೆ
ಏ
ಏನ್ ಮ್ಯಾಲ ಬೀಳುತ್ತೆ ಏನೇನ್ ಕೈ ತೆಗಿ ತೆಗಿ.
ಎಲ್ಲೋಪ ದಮ್ ಚೆಕ್ ಮಾಡ್ಲೆ ಬೇಡ ಡಾಕ್ಟರ್ ನೀನು ನಾನು ದಮ್ ಅಜಾರ ಚೆಕ್ ಮಾಡ್ತಕ.
ಹಾ, ಮತ್ ನೀನಾದಿ ಮಾಡ.
ಏನ್ ಬರುವೆದ ಮುಂಜಾನೆ ಹಿಡಿದು ಉದ್ರಿ ಗಿರೇಕಿನ ಬರ್ಲತ್ತಾವ. ಮತ್ತ ಕೈ ಮ್ಯಾಗಿಟ್ಟೇನಪ್ಪ, ತಗದ್ ತೆಳಗಿಡ್ಲ.
ಎಲ್ರಿ ಅಲ್ಲಿ ಚೆಕ್ ಮಾಡ್ರಿ, ರೌಂಡ್ಸ್ ರೌಂಡ್ಸ್ ಮಾಡ್ರಿ, ಗಿರಾಕಿಗಳು ಮತ್ ಬರೋದವು.
ಏ ಇಲ್ಲ ಇಲ್ಲಿ ನೋಡ್ಲತ್ತಂತ.
ಇಲ್ಲಿ ಕಾಲು ಬಡ್ಡ್ಯಾಗ ನೋಡುವ, ಕಿಡ್ನಿ ಪಿಡ್ನಿ ಕಾಂತ ಹೋಗ.
ಎಲ್ಲಿ ಚೆಕ್ ಮಾಡ್ತಾರ ನೋಡಿ ಇವ.
ಇದೇನ್ ಇಟ್ಟಿದಪ್ಪ?
ಏ ಮಳ ಹಡ್ಸಿಕೊಂಡ ಡಾಕ್ಟರ್ ನೀ ಯಾವ ಈ ಕೈವಸ್ತ್ರ ಪೈವಸ್ತ್ರ ಆಟ ಗೊತ್ತಾಗುದಿಲ್ಲ ನಿನಗ?
ಏ ಇದೇನ್ ಇಟ್ಟಿದ್ ಹೇಳಲೆ. ತಗದ್ ಹೋಗಿಲ್ಲ ಮತ್ ಚೆಕ್ ಮಾಡೋತ್ ನಾ ನಿಂದೊಳೆ
ಕಬರ್ಗೇಡಿ ಒಯ್ದ.
ಎಲ್ಲಿ ಬಡ್ಡಿ ಇಟ್ಟವ್ ನೋಡ್ಕೊರಿ.
ಇರ್ತತ್ಲೆ.
ಹಾ, ಅವನವನ ಹೆಣ ಸುಡಲ್ ತೆಲುಗುಮ್ ತಂದ್ ಇಡ್ತಾರ ಖರೆ, ಒಂದ್ ದವಾಖಾನೆಗೆ ತೆಲುಗುಮ್ ಇಲ್ಲ ಏನಿಲ್ಲ.
ಹಾ,
ಸುಮ್ ಅನಗಸವನ್ ಹಾಸಿ ಹೊತ್ಕೊಂಡ್ ತುಂಬ ಹಾಸಿಗೆ ಅದ.
ಹಾಸಿಗೆ ಬೇ ಇಲ್ರಿ ನಮ್ ಮನ್ಯಾಗ ಹೊರಗೆ ಇಕ್ಕ್ಯಾರ. ನಾ ಸುಮ್ ಬಂದ್ ನಿಮ್ ದವಾಖಾನ್ಯಾಗ ಕೂತಾನಿ, ಮತ್ ಹಾಸಿಗೆ ತಂದ್ ಕೊಡು.
ನೀವಳೆ ಗಂಟು ಬಿದ್ದು ಒಪ್ಪ ನನಗ ನನ್ ನನ್ ಟೈಮ್
ಆಟ ಅಪ್ರೂಪ್ಲೆ ದವಾಖಾನೆಗೆ ಐತ್ರಿ, ಸುಡ್ಗಾರ್ದಾಗ ಹೋಗಿ ಹೆಣ ಸುಡ್ಬೇಕಲ್ಲ ಮಳ ಹಡ್ಸಿಕೊಂಡ್ರಿ ಒಯ್ದು ಇಬ್ರು ನೀವು.
ಐತಿ ನಿಂದ
ಅದಕ್ಕೆ ಇಲ್ಲಿ ತಂದಿಟ್ಟೆವು.
ಹಾ, ಚಲೋ ಇಟ್ರಿ, ಹೆಣ ಸುಡಲ್ ತಂದ ದವಾಖಾನೆ ಇಟ್ರ ಮಳ ಹಡ್ಸಿಕೊಂಡ್ರ.
ನಿಂದ ನಿಂದ ಐತಿ ನಿಂದ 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 ಕಳಸತ್ತ ನಿಂದ ನಿಂದ ಕಳಸತ್ತ ನಿಂದ.
ನೀ ಪಾಸ್ ಆದ್ರ ಈ ಕಡೆ ಹೋತಿ, ಫೇಲ್ ಆದ್ರ ಈ ಕಡೆ ಗೋರ್ಯಾಕ.
ತಮ್ಮ ತಮ್ಮ ಇಂದ ಫೇಲ್ ಆಗೋ ಟೈಮ್ ಇತ್ತು. ಮನೆ ಹೇಳಿಲ್ಲ, ಮನೆ ಕಿತ್ತ ರಿಪೇರಿ ಆಗೈತಿ, ಸುದ್ದ ಆಗೈತಿ.
ಹಾ ಹ್ಮ್
ಈಗ ಸುದ್ದ ಎಳುನು ಒಂದ್ ಎರಡ್ ಇಂಜೆಕ್ಷನ್ ಮಾಡ್ತಾನು, ಬೀಳ ಆ ಕಡೆ ಹೊಳ್ಳಿ.
ಹ್ಮ್ ನಂದ್ ಮುಂದ್ ಬಂದು ಇಟ್ಕೋತ ಹೇಳುವಪ್ಪ ನಿಮ್ ಕಂಪೌಂಡರ್ಗ.
ಏನ್ ಏನ್
ಈಗೇನ್
ಮೊಬೈಲ್ ಹೋ ಮರ, ಏನ್ರಿ ಬಳಿ
ಇಟ್ಕೋತಾನ ಕೇಳಿ.
ಎಟ್ಗೋತ ಎಟ್ಗೋತಾನ
ಕನ್ಪಿಸ್ತೀವಿ ಕೂತ್ರಿ ಹೋ ಮರ ನೀವು.
ನಾ ಇಟ್ಕೊಳಕ ಹೋಗ್ತೇನೆ ಒಮ್ಮರ ಕೊಡು,
ಬೀಳನಿ ಆ ಕಡೆ.
ಹಾ, ಅದೇನಿ ಡಾಕ್ಟರ್ ಕೈಯಾಗ ಒಂದ್ ಕುಡ್ಲೇನ?
ಇಟ್ಕೊಂಡ್ ನಿಂದಿರ್ತೇನೆ. ಏ ಬೇಡ, ಅವ್ನ್ ಕೈಯಾಗ ಮುಂಜೈತೆ, ಅವ್ನ್ ಕೈಯಾಗ ಈಗ
ಹಾ, ಅದನ್ನೇ ಕುಡು ಅಂದ್ರ ನಾನು ಕ್ವಾಟ್ ಬಿಡ್ತೀನಿ, ಸುಮ್ಮ ಕಿರಿಕಿರಿ ಬೇಡ.
ಸಂಡಾಸ್ ನೋಡಿ ಏರ್ಸ್ಪಾ, ಆಚೆ ಕಡೆ ಪಾರಾಗೈತಿ ಈ ಕಡೆ.
ಇಲ್ಲ ಸುಳೆ ಮಗ
ಹ್ಮ್, ಪಾರ್ ಆತೈತಿ.
ಬೀಳಪ್ಪ ಆ ಕಡೆ ಬೀಳು.
ಅಯ್ಯಪ್ಪೋ, ಕೊಂದು ಮಳ ಹಡ್ಸಿಕೊಂಡ ಕೊಂದ್ರೇನು
ಏನು
ಏ ಇಪ್ಪ ಇಲ್ರಿ, ಏ
ಅವನವ್ನು ನಿಮ್ ಬೆನ್ನ ಹತ್ತಿ ಚಲೋ ಆಯ್ತು, ನಮ್ ಸಂಸಾರ ಸುದ್ದ ಆತ ಇವನು.
ಏರ್ ಏರ್ ಸಾಂಬಾರ್
ಅವ್ನ್ ಸುತ್ತ
ಇವ ಒಬ್ಬ ಕಣ್ ಕಾಣಿಸಂದ್ರ ಡಾಕ್ಟ್ರ, ಇವ ಬೇದಿ ಮ್ಯಾಲ ಕಾಯಿರ್ತಾನ ಮಳ ಹಡ್ಸಿಕೊಂಡ್ರ.
ಸಾಂಬಾರ್ ಸಾಂಬಾರ್ ಏರ್. ಏ ನಿನಗ್ ಕಡಿಮೆ ಆಗ್ಬೇಕು ಬೇಡ. ಇಟ್ ಏನು ಇಟ್ರ ರಿಕ್ವೈರ್ ಮಾಡಿ ಸಾಯಲ ಕೂತಿದ್ ನಾಲ್ಕು ದಿನದಾಗ.
ಏ
ಏ ಇರ್ಲಿ, ಹೊಳ್
ಅಲ್ಲ, ಅವನವನ ಅವ
ಬೀಳ ಆ ಕಡೆ.
ಮಾಡ್ಕೋರ್ ಮರ.
ಅಯ್ಯಪ್ಪೋ ಅಯ್ಯಪ್ಪೋ ಕಾಲ.
ಏ ಇಂಜೆಕ್ಷನ್ ತುಟ್ಟಿದೈತಿ ಒಪ್ಪ, ಹದಿನೆಂಟು ಸಾವಿರದ ಐತಿ.
ಏ ಅವ ಅವ ಮಳ ಹಡ್ಸ್ಕೊಂಡ್ ಎದೆ ಮ್ಯಾಡ್ತಾನೆ, ನೀ ಕಾಲ್ ಬೇಡ್ತೆ.
ಈಗ ಮಾಡ್ಲೇ ಏನ್ ಬ್ಯಾಡು ಏನ್ ಡಾಕ್ಟರ್ ನೀನು ನಾನು
ಅಯ್ಯಪ್ಪೋ ಮಾಡ್.
ಯಾಕೆ ತುಟ್ಟಿದ್ ಮಾಡ್ತೀರಿಲ್ ನೋಡ್ರಿ, ಎಲ್ರಿ ರೊಕ್ಕ ಕೊಡ್ತಾನಿಲ್ ನೋಡ್ರಿ.
ಏನ್ ನಾನು ಇದ್ರೆ ಇರ್ತಾನ, ಆದ್ರ ಹೊಕ್ಕನ ಇಲ್ಲೇ ಗೊರ್ಯಾಳ ಸುಮ್ಮ ಕುಂಡ್ರು.
ಆಯ್ತ್ ಹಾಕ್ರಿ ಬಿಡ್ರಿ. ನಾ ಅಂತ್ರ ಸಾತ್ರ ಇವನ್ ಕಡೆ ಇಂಜೆಕ್ಷನ್ ಮಾಡ್ಕೋದಿಲ್ಪ, ಹಿಂಗ ಡಬನ ಬಡ್ದಂಗ ಬಿಡ್ತಾನ ನಾವ್ನ.
ಈ ಮಗಗೇನ್ ನೂಸ್ತತೆ ಇಲ್ಲ.
ಏನ್ ಮಾಡ್ರಿ ಸಾಹೇಬ್ರ?
ದಮ್ ಇನ್ನೊಂದ್ ಐತ್ ದಮ್.
ಏನ್ ಇಂಜೆಕ್ಷನ್ ಮಾಡ್ರಿ ಈಗ?
ಹಾ ಮಾಡಿ ಕಡ್ಯಾಕ್ ಮಾಡಿದ್ವಿ ನಾವ್ ಹಂಗೆ ಮಾಡ್ತೇವಪ್ಪ, ನಾವ್ ಹಂಗೆ ಮಾಡ್ತೇವ್.
ಹ್ಯಾಂಗ್ ಮಾಡಿದ್ರಿ ಮರ? ಅಯ್ಯಪ್ಪೋ ಅವ್ವ, ನೋಡು ಇನ್ನೊಮ್ಮೆ ಸತ್ರ ದವಾಖಾನೆ ಹೋಗುದ. ಏ ಮಳ ಹಡ್ಸಿ ಇಪ್ಪತ್ತು ಸಲ ಮ್ಯಾಲ ಮ್ಯಾಲ ಯಾರ
ಇನ್ನೊಂದೈತಿ ಏನ್
ಏನು ಮಾಡಿಲ್ರಿ, ಒಂದು ಕಡ್ಡಿ ಸುಖ ಕಾಂಗ್ ಮಾಡಿಲ್ಲ ಅವಂಗ.
ಕಮ್ಮಿ ತಿಳ್ಕೊಂಡ್ಯೋ? ಕಡ್ಡಿ ಕೊಂಕ್ ಮಾಡಿಲ್ಲ ಮಳ ಹಡ್ಸಿನ ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ, ನಾನು ಎದಿ ಮೇಲೆ ಕುನಿ ಪಾಂಡ್ರ ಇಟ್ಟಲ್ ಕೊಂದಂಗ.
ದಮ್ ತಮ್ಮ, ಏ ತಮ್ಮ ತಮ್ಮ ಇರ್ಲಿ ತಮ್ಮ ಸಂಭಾಳ್ಸ. ಇನ್ನೊಂದ್ ಐತಿ ಇನ್ನೊಂದ್ ಐತಿ ಇನ್ನೊಂದ್.
ಎಲ್ಲಿ ಮಳ ಹಡ್ಸಿಕೊಂಡು? ಏ ಇನ್ನೊಮ್ಮೆ ಕಂಪೌಂಡರ್ ಇದ್ದಂಗೆ ದವಾಖಾನೆ ಬರುದು ನೋಡೋಣ.
ಇವ್ ನೀನ್ ಬಿಡಿಸೇ ಬಿಡ ನಾಳೆ ಏನ್ ಮಕ ಮಕ ಇನ್ನೊಂದ್ ಐತಿ ಮಕ.
ಅವನು ದನ ಕಾಯ ಹೋಯ್ತು ಸುಮ್ಮನೆ ನಮ್ಗೆ. ಇಲ್ಲ, ನಿನ್ಗೊಂದು ಮಾಡ್ತೀನಿ ಬಾಯಲ್ಲಿ ಬೇಗ ಗೊತ್ತಾಗತ್ತೆ.
ನಮ್ ಡಾಕ್ಟರ್ ಮಾಡ್ತಾನಿಲ್ಲ,
ಡಾಕ್ಟರ್ ಬಿಸ್ ಮಾಡ್ತೀನಿ ಗೊತ್ತಾಗುತ್ತೆ ನಿನ್ಗೊಂದು. ಮಳ ಹಡ್ಸ್ಕೊಂಡು
ಆಗೈತೆ ಐತಿ ನೋಡ್ರಿ, ಸುಮ್ ಕುಲ್ಲ ಇಂಜೆಕ್ಷನ್ ಮಾಡ್ಬೇಡ್ರಿ.
ಏ ಜರ
ಆಗಿದ್ರೆ ನೀರ್ ಹಾಕಿ ಚುಚ್ಚಿರಿ ಗೊತ್ತಾಗತ್ತೆ, ರೊಕ್ಕ ತಗೊಳಕ ಐತ್ರಿ, ಮತ್ತೆ ಇನ್ನೇನ್ ದೊಡ್ಡದ ಮಾಡ್ತೀರಿ?
ಜರ ಸುಮ್ಕೊಂಡ್ರು ಕೇಳಿಸಿ ಸುಮ್ಕೊಂಡ್ರಲ್ಲ.
ಕೇಸೈತ್ರಿ, ಕೇಸ್ಲಾಕ ಏನ್ ದೊಡ್ಡದೈತಿ.
ಮಕೋರ ಸುಮ್ಮಪ್ಪ ಕಣ್ಣು ಮುಚ್ಚ.
ಹ್ಮ್, ಆಯ್ತಪ್ಪ ಮಾಡ. ಅಯ್ಯಪ್ಪೋ
ಒಂದ್ ಕಾಲ್ ನೆತ್ತಿ ಮೇಲೆ ಇಡ್ರಿ, ಒಂದ್ ಬರೀ ಅಡ್ಡ ಅಲ್ಲೇ.
ಏ ಅಮ್ಮಳ ಹರ್ಸಿಗಂಡ ಕಾಲಿ ತೆಗಿತೇನಿ ಡಾಕ್ಟ್ರ ಹನಿ.
ಎಲ್ಲೋಪ ಎಲ್ಲೋ ಕೈಲೇ ತಿಕ್ಕಿನಿ, ಕಾಲ್ ಕೈ ಗಟ್ಲೆ ಕಾಣಿಸ್ತಾ ನಿನಗ?
ಅಯ್ಯಪ್ಪೋ, ನಿಮ್ ದವಾಖಾನಿಗೆ ಬರೋ ರೋಗಿಗಳನ್ನ ಹೆಂಗ್ ನೋಡ್ತಿರೋ ನಿಮ್ಮಳ ಹರ್ಸಿಗಂಡ್ರೆ ಇಬ್ರು.
ಇಲ್ಲೋಪ, ಇಲ್ಲಿ ಬಾಯಲ್ಲಿ ನೀ ಕುಂಡ್ರ ಒಂದ್ ಜರ.
ನೀವು ಹಲ್ಕಟ್ ಪೇಷಂಟ್ ಇನ್ನೊಂದ್ ಬರಬಾರ್ದ್ರಿ ಕಡೆ.
ಅದೇ ಕಳ್ಸಪ್ಪ ನಿಕ್ಕಿನ.
ಹ ಬಿ ಪಿ ಮಿಷನ್ ಪೇಷನ್ ಇಂಜೆಕ್ಷನ್ ಮ್ಯಾನ್ ಮಾಡ್ತಾರ್ತೀರಿ ಅಮ್ಮಳ ಹರ್ಸಿಗಂಡ.
ಏ ರೂಲ್ಸ್ ಚೇಂಜ್ ಐತಿ ಇಲ್ಲಿ ದವಾಖಾನ್ಯಾಗ, ಸುಮ್ ಕುಂಡ್ರ.
ಎಲ್ಲಿ ರೂಲ್ಸ್?
ಏ ಚೆಕ್ ಮಾಡ.
ಸುಡುಗಾಡದಾಗ ಹುಟ್ಟಿದ ಅಂತವ್ರ ಒಯ್ದ ತಂದ.
ಏ ನೀ ಹೊಕ್ಕ ಉಳಿತೋ ನೋಡ್ ನೋಪ, ಚೆಕ್ ಮಾಡೋದ.
ಹಾ, ಇನ್ನೇನ್ ಬಿ ಪಿ ನೋಡ್ತೀವಿ ಮಳ ಹರ್ಸಿಗಂಡ ಇಂಜೆಕ್ಷನ್ ಮಾಡಿ. ಇಲ್ಲಿ ಹಾಕ್ಬೇಡ, ಇಲ್ಲಿ ತಲ್ಯಾಗ ಹಾಕ, ತಲ್ಯಾಗ.
ಏ ಬಿ ಬಿ ಪಿ ಅದೈತೆ.
ಕುತ್ತಿಗೆ ಹಾಕಿ ಕೊಲ್ಬೇಕತ್ತೀರಿ ಏನ್ರಿ?
ಏ ಇಲ್ಲಿ ಇಲ್ಲೋ ಈಗ ಹೋಗತಕನೆ ನೋಡ್ ನೋಪ, ಸುಮ್ ಕುಂಡ್ರ ಕಡೆ ನಮ್ ರೊಕ್ಕ ಬರ್ದಾಗ್ಯಾವ.
ಅಂತ ಡಾಕ್ಟರ್ ಹೋದ್ರಿ ನೀವು ಮಳ ಹರ್ಸಿಗಂಡ್ರಿ ಇಬ್ರು ಕೂಡಿ.
ಮೊದ್ಲ ಕ್ಯಾಮ್ರಾ ಪಿಮ್ರಾ ಅದಾವ ಬಂದ್ರ ನಿಮ್ ಹೆಸರ ಮೇಲೆ ಹೊಯ್ಕೋತಾರ್ರಿ.
ಹ್ಮ್, ಹೊಯ್ಕೋತಾರ ಮೊದಲು. ನೀವ್ ನೀವ್ನ ಹೆಸರಲ್ಲಿ ಹಿಂದಾಡಿ ನಿನ್ನ ಹೆಸರಲ್ಲಿ ಹೊಯ್ಕೋತಾರ.
ಏ ಚೆಕ್ ಮಾಡ್ಲಿ, ಏನ್ ಹೋತ?
ಮಾಡ ಮಾಡ, ಏನ್ ಮಾಡ್ತಿ? ಇದೇನ್ ಬೆಕ್ಕ ಕರ್ಕೊಂಡು ಹಿಂಗ್ಯಾಕ ಅವಾಜ್ ಮಾಡಾತೈತಿ ಇದ?
ಬಿ ಪಿ ಚೆಕ್ ಮಾಡ್ದತ್ತಮ್ಮ, ಗಪ್ಪರೆ ಕುಂಡ್ರು.
ಬಿ ಪಿ ಚೆಕ್ ಮಾಡ್ತತೆ. ಇವ್ ಎಲ್ಲಿ ಕನ್ನಡ ಸಾಲ ಎರಡ್ ರೂಪಾಯಿ ಕಡ್ಡಿ ತಂದ್ ಬರ್ಕೋ ಕೂತಾನ. ಏನ್ ನೀವು ಶಾಣೆ ಆತಾನ ಇಲ್ಲಿ ಅವ?
ಏ ಮರ, ನೀ ಹೋಗು ಡೇಟ್ ಬರಿಲತ್ತನ್ಯ ಈಗ.
ನೀ ಏನ್ ಬರ್ತೀವೋ? ನಿನ್ನ ಡಾಕ್ಟರ್ನ ಕುಡಿ ಕಡಿಸ್ ಹೋತನು.
ಹಂಗ ಅದಿದ್ದೀನಿ.
ಏನಾಯ್ತು ಡಾಕ್ಟ್ರ?
ಆಯ್ತಮ್ಮ, ಎಲ್ಲಾ ಸುದ್ದಾಗೈತಿ, ಮನ್ನಿಗೆ ಫುಲ್ ರಿಕವರಿ ಆಗೈತಿ.
ಗೊತ್ತಿನ ಇಂಜೆಕ್ಷನ್
ಇಂಜೆಕ್ಷನ್ ಕರೆಕ್ಟ್ ಆಗೈತಿ, ಸುದ್ದಾಗೈತಿ. ಯಾಡ್ ಮಾಡಿಲ್ಲ ಏನಕಾನ ಮಾಡಿ ಹೋತಮ್ಮ, ಹದಿನೆಂಟು ಹದಿನೆಂಟು
ಯಾವಾಗ ಮಾಡಿದ ಇಂಜೆಕ್ಷನ್?
ಎದೆ ಮ್ಯಾಲ ಎದೆ ಮ್ಯಾಲ
ಸಾವಿರದು.
ಅಯ್ಯಪ್ಪೋ,
ಕಾಲಿಟ್ಟು ತಿಕ್ಕ್ಯಾನ ಅದ್ರ
ಹಾ
ನೀ ಹ್ಯಾಂಗ ತೋಕ್ ಮಾಡ್ತೈತ್ ಮಾಡಿ ಇಂಜೆಕ್ಷನ್ ಮಾಡ್ದೆ?
ಗೊತ್ತೈತದ.
ಮಾ ಅದ್ ಕಡಿಮೆ ಮಾಡಕ್ ಬೇಕು ಬೇಡ, ಈಗ ದಾಂಡಿ ದಾಂಡಿ ಬಾ ಐತದ.
ಅಯ್ಯಪ್ಪು, ಏನ್ ಚುಚ್ಚಿದ್ ಗೊತ್ತಾಗ್ಲಿಲ್ಲ ಹ್ಯಾಂಗ್ ಚುಚ್ಚಿ?
ಹಂಗ ಆತಮ್ಮ ಅದ.
ಅವನು
ಇಲ್ಲಿ
ಸಾಹೇಬ್ರ, ನೀವು ಊರಾಗ ಕಾರ್ಬಾರ್ ಮಾಡಿ ಬಡ್ಸೋಣಂಗ್ ಕಾಣ್ತೀರಿ.
ಯಾಕೆ ಹೋತಮ್ಮ ಹಿಂಗ್ಯಾಕ್ ಮಾತಾಡತ್ತಿದಿ?
ಮತ್ ಸುಡ್ಗಾಡಕ ಬಂದಿರ್ಲ ಒಮ್ಮೆ.
ಏನಿಲ್ಲ ತಮ್ಮ, ಇಲ್ಲಿ ಪೇಷಂಟ್ಗಳು ಬರ್ಲತ್ತಾವ
ಹ ಹಾ
ಈ ಕಡೆ ಪಾಸ್ ಆದ್ರ ಈ ಕಡೆ ಹೋಗ್ತೈತಿ, ಫೇಲ್
ಈಗರೇ ಬಾಳ್ ಬರ್ಲತ್ತಾವ.
ಹಾ, ಫೇಲ್ ಆದ್ರ ಒಟ್ಟ ಹೊಯ್ಕೋತ ಈ ಕಡೆ ಹಲಿಗೆ ಮೇಲೆ ಕಳ್ಸ್ಬೇಕಂದ್ರೇನು?
ಆದ್ರ ಇಲ್ಲೇ ಗೊರ್ಯಾಣ ಐತಿ. ಗೊರ್ಯಾಕ
ಪೇಷಂಟ್ಗಳ ಮುಂದೆ ಹೆಂಗ್ ಮಾತಾಡ್ದು?
ಅಯ್ಯಪ್ಪು,
ಮತ್ ಇದು ಕರೆ ಐತಲ್ರಿ, ನಾವ್ ಹಂಗ ಬಂದಿವಲ್ರಿ ಈಗ.
ಸುಮ್ಮನೆ ಕುಂಡ್ರು, ಎಟ್ಟರೆ ಒಬ್ರು ಕಳ್ಯಾಕ್ತಿದೆ ನಮ್ದು.
ನಿಂದ್ ಇಟ್ಕೋತೇನ್ ಇಟ್ಕೋಪ್ಪ ನಿನ್ ತ್ಯಾಕ
ನಂದ್ ನಾನು ಕುಡು ಮರ, ಏನ್ ಮನುಷ್ಯ ಇದೀವಿ ನೀ? ಮೊಬೈಲ್ ಕೊಟ್ಟು ಕುಡ್ದು ಗೊತ್ತಿಲ್ಲ ಪದ್ಧತ.
ಒಟ್ಟಿನ್ಲ್ಯಾಗ
ಏನ್ ಬರ್ದು ಕೊಟ್ರಿ ಡಾಕ್ಟರ್ ಸಾಹೇಬ್ರ? ಕಾಗ್ ಹೇತಂಗ್ ಮಾಡಿರ್ಲ ಕಾಗದ ಮ್ಯಾಲ.
ತಮ್ಮ ನಿಂದ ನಿಂದ ಚೀಟ್ ಐತಿ, ಅದಕ್ಕೆ ಮೆಡಕಲ್ಲ ಚೀಟ್ ಐತಿ, ನಿಂದ ಮ್ಯಾಗ ಇದನ್ನೈತಿ, ನಿಂದ ಎಲ್ಲಾ ಕಡಿಮೆ ಆಗಿದ್ದೈತಿ.
ಏನ್ ಮೆಡಿಕಲ್? ಅವನು ಮೆಡಿಕಲ್ದಾಗ ನಿನ್ನಂತವ್ನು ಇದ್ದಿರ್ಬೇಕತ್ತ ನಾ ಕಲ್ತಾವ.
ಹಾ ನನ್ನಂತ ಅದಾನ.
ಅಂತ ಹಾಕಿರಲ್ಲ ಗುಳಿಗೆ ಆಟ್ ಕೊಟ್ರ ಸಾಕಿಲ್ಲ ಹೋರಿ.
ಚಲೋ ಆಯ್ತಳ, ನಾ ಇದ್ರನ್ನ ತಗೊಂಡ ನಾ ಮನಿಗ್ ಹೋತನು. ಮತ್ತ
ದಮ್ ಅಪ್ಪಿ, ನಿಂದ ರಿಪೋರ್ಟ್ ಒಂದು ಕೊಡ್ತಾನ, ಹೆಸರು ಬರಿತಾನು, ದಮ್ ರಿಪೋರ್ಟ್ ಒಂದು ಕೊಡ್ತಾನ.
ರಿಪೋರ್ಟ?
ರಿಪೋರ್ಟ್ ಏನ್ ನೀವ ಪ್ರಿಂಟ್ ಮಾಡ್ತೀರೇನ್ರಿ ಈಗ?
ಅಯ್ಯಪ್ಪ, ರಿಪೋರ್ಟ್
ಪ್ರಿಂಟ್ ಆಗಿದ್ದೈತ್ಲಿ, ಎನಕ ತಂದಿದೆ.
ಹಾ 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 ಅದು ಒಂದ ಅನ್ರಿ ವಾಸಲ್ದ ಬರೋಬ್ಬರಿ.
ಹಾ ಅವಾಗ ಬಂದಿದ್ಲ.
ಹೋದ ವರ್ಷದಿಂದ ಈ ವರ್ಷದಿಂದ ಕುಡಿ ಕೊಡ್ಲಾತ್ರಿ ಕಾಂತತಿ.
ತಮ್ಮ
ಇರ್ಲಿ ಹೋಗ್ಬಿಡು ನೀ.
ನಾ ಹೋಗಿ ಬರ್ತೇನೆ ಸಾಹೇಬ್ರ.
ತಮ್ಮ ಬಿಲ್ಲಡ್ ಕೊಟ್ಟವಲ್ಲ ಅಲ್ಲ ಅಲ್ಲ, ಇದೇನು
ಅಯ್ಯಪ್ಪು,
ಸರಿ ಸರಿ.
ಎಂತ ಡಾಕ್ಟ್ರ, ಎಂತ ಕಂಪೌಂಡ್ರ್ ಹೋ ಮರ. ನಿಮ್ಮ ದವಾಖಾನಿಗೆ ನೋಡಿ ಏನು ನಮ್ಮ ಜೀವ ಇರ್ತಾನ ನಿಮ್ ಗೋರ್ಯಾ ದಂಡೆ ನಿಮ್ ಇಬ್ಬರು ಸುಟ್ರೆ ಬಿ ಬರಂಗಿಲ್ಲ.
ಹಂಗ ಮಾತಾಡ್ಬೇಡ ತಮ್ಮ, ಬರ್ತವ ಹಿಂಗ್ಯಾಕ್ ಪೇಮೆಂಟ್ ಕೊಟ್ಟು ಹೋಗ್.
ಹೆಂಗ್ ಬರ್ತೀವೋ ಮೊಳ ಹಡ್ಸಿಗ ಪೇಮೆಂಟ್ ಕೊಡುತ್ತಾರ, ಟೆನ್ಷನ್ ತಗೊಬೇಡ. ಫೋನ್ ಪೇ ಮಾಡ್ತಾನೆ ನೀನು.
ಯಾವಾಗ ಕೊಡವ
ಏ ಗಪ್ರಿ, ಇಲ್ಲಿ ಬರಿತೇನ್ರಿ
ಫೋನ್ ಪೇ
ಮಾಡ ಮಾಡ.
ಬಿಲ್ ಬಿಲ್ ಬರೀದ್ರಿ ಇಲ್ರಿ? ಬಿಲ್ ಬರೀರಿ.
ಬರ್ರಿ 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 ಅಲ್ಲಿ ಪಾಟ್ನ ಬರ್ರಿ.
ನಿಮಗೇನ್ ಬರಿಲಾ ಬರ್ತೈತಿ ಸರಿ ಪೆನ್.
ಸರಿ, ನಾನ್ ತಕೊಂಡ ಹಾಕೋತೀನಿ ಸರಿ.
ಹಾ, ಬರೆಯಲ್ಲ ಆದ್ ನಾವ್ ಡಾಕ್ಟರ್ ಇಲ್ಲ.
ಇರ್ಲಿ ಹೋ.
ಏನ್ ತಕೊಂಡ್ ಹಾಕೋತಿ?
ಚಪ್ಪಲ್ರಿ
ಹಾಕೋ ಹಾಕೋ ಮಾಡ.
ಒಂದೇನ್ ಯಾರದ್ರಿ
ಏ ನಿಂದಾಯ್ತು ಹೋಗ್ ಮರ.
ನಿಮ್ದ ಐತಿ ತಮ್ಮ.
ಮೊನ್ನೆ ಒಂದ್ ನಿಮ್ಮ ಕಂಪೌಂಡರ್ ಕೊಟ್ರ ನಾವು ಗಣಪತಿ ಗೊತ್ತದೇನ್ರಿ?
ಹಾ, ಗೊತ್ತತ್ರಲ್ಲ.
ಆ ಏನ್ ರಿಪೋರ್ಟ್ ಸಾಯ್ತಾನತ್ತ ಹಂಗ್ ಮಾಡ್ತನಂತ ಹೇಳ ಬರೋ ರಿಪೋರ್ಟ್ ಬಂದೈತಿ ಹೆಂಗ್ರಿ?
ಏನು ತಮ್ಮ ನಿಂದ ಯಾರ ರಿಪೋರ್ಟ್ ಕೊಟ್ಟಿದ್ವಿ ನೀ ಅವಂದ?
ಏ ಅವ್ನ್ ರಿಪೋರ್ಟ್ ಅವ್ನ್ ಕೊಟ್ಟೇನೆ ಹೋಮರೆ ಹೋಗ್ರಿ ಕಡೆ.
ಕುಡಿಲ್ ನೋನು.
ನೋಡ್ರಿ ಸಾಹೇಬ್ರ, ಅವ್ ಇದ್ದಿದ್ದು ಹೊಲ
ದಾಮ ನೋಡೋಣ ಕುಡು.
ಎಂ ಬಿ ಬಿ ಎಸ್ ಮಾಡೇನ್ರಿ, ನನ್ನ ಮುಂದೆ ಹೇಳತ್ತೀರೇನ್ರಿ?
ಅವ್ ಇದ್ದಿದ್ ಹೊಲ ಮನಿ ಮಾರಿ ಚೈನಿ ಮಾಡ್ಕೊ ತಿರ್ಗಾಡತ್ತ ನೋಡ್ರಿ. ಮತ್ತೆ ಏನ್ರಿ ನಿಮ್ ಮ್ಯಾಲ್ ಬಂದಿತ್ತ
ಏ ಮತ್ ಇದ್ದಕ್ಕಿದ್ದಂಗ ಕಳ್ಸೇನ್ರಿ ರಿಪೋರ್ಟ್.
ಅಯ್ಯೋ,
ನಾ ರಗಡ್ ಶಾಣೆದಾನೆ ಹೋರಿ, ಎಂ ಬಿ ಬಿ ಎಸ್ ಮಾಡೇನ್ರಿ.
ಆಯ್ತಾಯ್ತಮ್ಮ, ಅವೇನ್ ಸುಳ್ಳು ಹೇಳುದಿಲ್ಲ, ಕೊಟ್ಟ ಆತ.
ಸಾಹೇಬ್ರ? ನಾವೊಂದ ಸುಮ್ ಇರ್ಲಿ ಅಂತೇಳಿ ಗರೀಬ್ ರೀತಿ ಹೊಂಟಿನಿ, ಅವ್ ಬಂದ ತಿಳ್ಕೊರಿನ ನೀವ್ ಜರ್ಗ ಸುಳ್ ರಿಪೋರ್ಟ್ ಕೊಟ್ಟಿರ್ತಿಕೋರೆ.
ಹ್ಮ್
ಹ ಮತ್ತ ಚಪ್ಪಲ್ ಮಾರಿ ಕೆತ್ತಂಗ ಹೊರತಾನ್ರಿ ಇಬ್ರಿಗೆ.
ನಮ್ಮ ಕಡೆ ಅದಾಳ ಹತ್ರ ಎಲ್ಲಾ ಹಾಕ್ತಾರ ಹೋಗಿನಿ.
ಇರ್ಲಿ, ಸುಳ್ಳು ರಿಪೋರ್ಟ್ ಹೆಂಗ್ ಕೊಡ್ತಿರ್ಬೇಕ ಹೇಳಿ.
ಡಾಕ್ಟರ್ ಸಾಹೇಬ, ನಿನ್ನ ಬಿಟ್ರ ಮತ್ರ ಇವ್ ನೋಡಿವನ, ಇವನು ಮಾತ್ರ ಹಣ್ಣು ಮಾಡಿ ಹೋಗ್ತಾನ ಬಿಡುದು ನಾವ.
ಯಾನ ರಿಪೋರ್ಟ್ ಅವನೇ ಕೊಟ್ಟಾನಿ, ಯಾರ್ ಕೊಟ್ಟಾನೋ ಏನ್ ಚೆಕ್ ಮಾಡ್ತನ ತಮ್ಮ, ಚೆಕ್ ಮಾಡಿ ಹೇಳ್ತೀನಿ ನೀನು.
ರಿಪೋರ್ಟ್ ಅವ್ ಮಾತ್ರ ಹಂಗ ಬರಂಗಿಲ್ರಿ.
ಹಾ,
ಹ ಸಂಗಡ J C B Rakesh tractor ತಗೊಂಬರ್ತಾನ್ರಿ ಮತ್ ಇಬ್ಬರಿಗೆ.
ತರ್ಲಿ ತರ್ಲಿ ನೋಡು ಯಾರ್ ತರ್ತಾನ ತರ್.
ಹಾ ನಿಮ್ಮ ಗೋರ್ಯಾಳದಾಗ ಇಬ್ಬರು ಹಾಕಿ ಮುಚ್ಚಿ ಹೊಯ್ಕೋತ ಇಲ್ಲೇ ಕುಂಡ್ರತ್ ಮನಿಗೆ ಹೋಗ್ತಾನವ ನೋಡಕತ್ರಿ ನಿಮ್ಗೆ.
ಏನಿಲ್ಲ, ಏನ್ ಇಲ್ಲಿ ಐತಿ ಒಂದ ಇಂಚನ ಇಲ್ಲೇ ಗೊರ್ಯಾಳ ದಂಡಿಗೆ ಹಾಡಿ ಮುಚ್ಚಿ ಬಿಡ್ತೇವ ನಾವು.
ಹಾ ಇವ್ನ ಇಟ್ಕೊಂಡಿದಿ ನೋಡ, ನಿನ್ನ ಪಾಳೆನೆ ಆದ್ ಬರ್ತೇ ಹೋಗಿ ಬರ್ತಾನ.
ಇರ್ಲಿ ಹೋರಿ ಹೋರಿ, ನೋಡು ಮುಂದಿನ ಪೇಷಂಟ್ ಬರ್ತಾವು,
ನೋಡು ನೋಡು ಮುಂದಿನ.
ಆಯ್ತ ಹೋಗಿ
ಆಯ್ತ
ನಮಗೂ ಕೆಲ್ಸ
ಬರ್ತಾನ.
ಆಯ್ತ ತಮ್ಮ, ಅದ ರೊಕ್ಕ ಆಡ್ ಜಲ್ದಿ ಫೋನ್ ಪೇ ಮಾಡ.
ಸಾತಾವು.
ಹಾ ಫೋನ್ ಪೇ ಮಾಡ್ತಾನ ಹೇಳಿ ಸಾಹೇಬ್ರ.
ನಮಗೂ ಜರ ಇದ್ರ ರೊಕ್ಕ
ಹಾ ಹಾ,
ಏ ಮಳ ಹಡ್ಸಿಕಂಡ ನಿನ್ಗೇನ್ ಕೊಡ್ತಾರ ಹೋಗ್ ಕಡೆ.
ಪೇಷಂಟ್ ಏನಿಲ್ರಿ, ಸುಮ್ ಕಷ್ಟ ಸುಖ ಮಾತಾಡ್ಲತ್ತಿದ್ವಿ.
ಎದಕ್ಕೋ ಏನ್ ಮಾಡ್ಲಕ್ ಹೋಗಿದ್ದೆ ಅಲ್ಲಿ? ಹಾ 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 ಹಾ, ಮತ್ತ
ಏನ್ ಮತ್ತೆ ಯಾವ ಪೇಷಂಟ್ ಈ ಸಲ ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ, ಕಿರಿಕಿರಿ ಬ್ಯಾಡ್ರಿ. ನಾವು ಪೇಷಂಟ್ ಗಳು ಎಂತಾರ ಬರತ್ತ ಹೋರಿ,
ಏನು ಏನ್ ಅಯ್ಯಪ್ಪು, ಏನ್ ಡಾಕ್ಟರ್ ನಾನು ಏನ್ ನೀವು ತಿಳಿವಲ್
ಹೋಗಿ ಕರ್ಕೊಂಡ್ ಬರ್ತೀನಿ. ಅಯ್ಯೋ ರಕ್ತ, ನಿಮ್ಮ ಮಕ್ಕಳಲ್ಲಿ ರಕ್ತವೇ?
ಹಾ, ರಕ್ತ ಬರ್ಲಾತ್ರಿ.
ಮತ್ ಮೂರ್ ಹೊತ್ತು ಎಗ್ಗಡೆ ಎಗ್ರಾಸ್ತಿ ಅಂದ್ರೆ ಮಕ್ಕಳಲ್ಲಿ ರಕ್ತ ಬರಲ್ಲ, ಏನ್ ಹಾಲ್ ಬರ್ಬೇಕ?
ಎಗರಾಸರಲ್ಲ ಊಟ ಹೋಗುದಿಲ್ರಿ.
ಶಾನೆ ಅದೇ ಇರ್ಲಿ ನಡಿ, ಡಾಕ್ಟರ್ ಅದಾರಲ್ಲಿ ಮುಳವಾದ ಅದಂಗ ಕಾದ.
ಆಯ್ತ್, ನೀವು ನಡ್ರಿ, ನಾ ಬರ್ತೇನ್ರಿ.
ಆಯ್ತ್ ನಡಿತನ್ನ, ದೋಡ್ ಬಾ, ಮುಕ್ಳಿ ತಕೊಂಬ, ಹಂಗ ಬಂದಿ ಮತ್ತ.
ಇಲ್ರಿ, ಹೆಂಗ್ರಿ ಬರ್ತೇನ್ ನಡ್ರಿ ಒಟ್.
ಎಷ್ಟ್ ಅವಸರ ಬಂದ್ ಮರ ಮುಕ್ಳಿ ತಕೊಂದಿಲ್ಲ.
ನೀವ್ ಇಲ್ಲೇ ಕೂತೀರ ಏನ?
ಹಾ ಮತ್ತ ನಿನ್ ಹಾದಿ ನೋಡ್ಕೋತ ಅಲ್ಲಿ ನೆನ ಹೊಡ್ಲತ್ತಾನ ಡಾಕ್ಟರ್ ಒಬ್ಬ.
ಏನು ಎಟ್ ಲೇಟ?
ಏ ಪೇಷಂಟ್ ಕೂಡ ಅಲ್ಲಿ ಎಲ್ಲಾ ಇದ್ರ ಅಂತ ಇಲ್ಲಿ ಕರ್ಕೊಂಡ್ ಬರ್ಬೇಕ್ರಲ್ಲ.
ಹಾ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಡಾಕ್ಟ್ರ್.
ಕುಂಡ್ರ ತಮ್ಮ.
ನೋಡಪ್ಪ
ತಮ್ಮ ಏನಿದೆ, ಎಲ್ಲಿ ಕುಂಡ್ರಲತ್ತಿ ಹಿಂಗ್ಯಾಕ?
ಮುಳುವಾದಾಗಿತ್ರಿ.
ಮುಲ್ವ ಏ ಹೊಳ್ ಸೀದಾ ಕುಂಡ್ರಿ ಕಡೆ ಮ್ಯಾಕ್ ಕುಂಡ್ರ ಮ್ಯಾಕ್ ಕುಂಡ್ರ.
ಮುಳುವಾದ ಆಗೈತ್ರಿ ಅದಕ್ಕ. ಏ ಮ್ಯಾಲ್ ಕುಂಡ್ರು ಮರ, ಅವಂಗ ಇಲ್ಲೇ ಮುಳುವಾದ ತೋರಿಸ್ತೇನೆ, ಇಲ್ಲೇ ಮ್ಯಾಲ್ ಚೆಕ್ ಮಾಡ್ತಾರ.
ಏ B P check, B P check. ಅಯ್ಯಪ್ಪೋ, ಏನು ಮೊಲ ಇದೆ ಏನಿದೆ?
ತೀರಾ ನೀವು ಕೈ ಹಚ್ಚಿ.
ಏ ಬಿ ಪಿ ಚೆಕ್ ಮಾಡು ತೋರ, ಇದು ಪೇಷಂಟ್ ಬಾಳ ಸೀರಿಯಸ್ ಐತಿ.
ಈ ಹೆಂಗ್ ಹಿಂಗ್ ಕುಂಡ್ರಲ್ಲ ಹೆಂಗ್ ಕುಂಡ್ ಇಲ್ರಿ.
ಮೊಕ ಮೊಕ ಪಾಟ್ನ ಮೊಕ. ಅಯ್ಯಪ್ಪು, ಏ ನನಗಲ್ಲ ಓ ಗುರುವೇ, ಇವಂಗ್ ಚೆಕ್ ಮಾಡು, ಬಾಳ ಎಮರ್ಜೆನ್ಸಿ ಐತಿ.
ಮತ್ ಯಾರಿಗ್ರಿ? ಅವ್ ಮುಳವಾದಿ ಮಾರಿ ಬಡ್ಸಂತ್ಲೆ ನಿಮ್ಗ ಬಿ ಪಿ ಹೆಚ್ಚಾಕತ್ತ ಹಿಂಗ.
ಏ ದೊಡ್ಡ ಕದ್ದಿ ಆಯ್ತು ಹೋಗಪ್ಪ. ಬೀಳ, ಏ ಬೀಳಲೇ ಬೀಳ, ಪಾಟ್ನ ಬೀಳು.
ಎಲ್ಲಿ ಸೊಂಟಕ್ ಹಾಕ್ತೀರ ನೋಡ್ರಿ, ಏನ್ ತೆಳಗ್ ಇದಕ್ಕ
ಏ ದಮ್ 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 ಬಿ ಪಿ ಚೆಕ್ ಮಾಡು ಪಾಟ್ನ ದಮ್. ಏ ದಮ್, ಏ ಬಿಡು ಕೆಳಗ್ ಕಾಲ್ ಬಿ ಪಿ ಚೆಕ್ ಮಾಡು.
ಕಾಲ ಅದ್ ಇದು ಐತ್ರಿ.
ಮುಳವಾದಾಗೈತ್ರಿ ಪಾಪ, ಮತ್ ಏನ್ ಮಾಡ್ಬೇಕ್ರಿ? ಬಂದ್ ಬಿದ್ದ ಮೂರ್ ತಿಂಗಳ ಆಗೈತಿ ಮಿಷನ್, ಮತ್ ಇವ್ ಚೆಕ್ ಮಾಡ್ತಾನ.
ಇಲ್ಲಿ ಹಚ್ಚದ್ರಿ, ಇಲ್ಲಿ ಯಾಕೆ ಹಚ್ಚಿರಿ?
ಇಲ್ವ
ಏ ಮೊಲಾದಾಗೈತಿಲ್ಲ, ದಮ್ ಇಲ್ಲಿ ಚೆಕ್ ಮಾಡು.
ಹಾ, ಆಗೈತ್ರಿ.
ಯಾವ್ದಾರಿ
ಅದಕ್ಕೊಂದ್ ಮೂತ್ರ ಕೊಡ್ರಿ, ಕಡಿಮೆ ಆಕತಿ.
ಯಾಕೆ ಬಿಡಿತಾನ?
ಯಾಕೆ?
ಕೊಡ್ರಿ ಪಾಪ, ಹೇಳತ್ತಾನ ಕೊಡ್ರಿ, ಕಡಿಮೆ ಆಗ್ಲಿ ಪಾಪ ಅದಕ್ಕೆ.
ದಮ್ ಕಂಪೌಂಡ್ ಕೊಡ್ತಾನ, ಬಾರಪ್ಪ ಕೊಡು ಬಾ.
ಏಪ್ಪ ಬ್ಯಾಡ್ರಿ ಬ್ಯಾಡ್ರಿ. ಏ
ಬೀಳು ಆಗ ಹಾಳಿ ಬೀಳು ಪಾಟ್ನ, ಇಂಜೆಕ್ಷನ್ ಗುಳಿಗೆ ಬಾಳ ಅದಾವ.
ಬೇ ಎಲ್ಲಾರ್ಗು ಇಂಜೆಕ್ಷನ್ ಮಾಡ್ತೀರೇನ್ರಿ ಡಾಕ್ಟರ್?
ಅಯ್ಯಪ್ಪ, ಇಂಜೆಕ್ಷನ್ ಕಡೆ ಆಗ್ತದೆ.
ಏಪ, ಇದೇನ್ರಿ ಡಾಕ್ಟರ್ ಒಳಗ್ ಸಿಕ್ಕೋ ತೆಗೀರಿ.
ಏನು ಏನ್ ಮಾಡುದು?
ಏಯಪ್ಪು ಡಾಕ್ಟರ್, ಈಚೆ ಕಡೆನೂ ಆತ್ರಿ.
ಏ ಏನು ಮಾಡಿಲ್ರಿ ನಾ, ಏನು ಮಾಡಿಲ್ಲ.
ಏಯಪ್ಪು,
ಕೊಲ್ತಾನಪ್ಪ ಏನ್, ನಾನ್ ನೀನ್ ಊರ ಬಿಡ್ಸಂಗ ಕಾಣಸ್ತಾ ನೀವು.
ನೀ ಡಾಕ್ಟ್ರು ಏನ್ರಿ ಡಾಕ್ಟ್ರೇ?
ತಮ್ಮ ಹಿಂಗ್ಯಾಕ್ ಮಾಡ್ಲತ್ತಿ, ಹಿಂಗ್ಯಾಕ್ ಎದ್ಕೋತಿ?
ನೀವು ಇಂಜೆಕ್ಷನ್ ಮಾಡ್ರಿ, ಬಾಳ್ ಡೇಂಜರ್ ಮಾಡ್ರಿ.
ಏ ಮಾಡ್ತಾನ ಮೊಕ ಮೊಕ.
ಹೇಳ್ರಿ, ಇಂಜೆಕ್ಷನ್ ಮಾಡ್ರಿ ಪಾಪ ಹೋಲಿ.
ಮತ್ ಇನ್ಕ ಇನ್ಕ ಒಂದ್ ಮಾಡ್ರಿಲ್ಲ.
ಇದ ಮಾಡ್ತಾನ, ಏನ ಮಾಡಿಲ್ಲ.
ನೀವ್ ಮಾಡ್ರ ಗಾಂವ್ ಹೌದಲ್ರಿ, ನಮ್ ನೀವು ಕೊಡ್ಲೇನ ತೊಂಬರ್ತಾನ.
ಕೊಡ್ಲೆ
ಅಯ್ಯಪ್ಪ, ಏನು ಈಗ
ನಾ ಹತ್ರ ಏನ್ ಒಂದ್ ಜರ ಕೈ ಬಿ ಹಚ್ಚಲ್ರಿ ಡಾಕ್ಟ್ರ, ನನಗೇನು ಸಂಬಂಧ ಇಲ್ರಿ, ನೀವ ಸಂಬಂಧ ರೀ.
ಎಲ್ಲೋ ಏನು ಎಟ್ರೆ ಇದನ್ನ ಮಾಡ್ಲತ್ತಿದಿ?
ನಾ ಹೋಗ್ಕನ್ರಿ ಮತ್ ಏನ್ ಕೊಡ್ಲ ಹತ್ರ ಅಂದ್ರ ಮನಿಗೆ
ಏ ಹೋಗ್, ಆ ಕಡೆ ಹೊಯ್ಕೋತಾರೆ ಹೋಗ.
ಹೋಗಿ ಹೋಗೇ ಬಿಡ್ತೇನ್ರಿ ಮತ್ತ ನಾ.
ಹೋಗೇ ಬಿಡು, ನೀನ್ ನಿಂದ್ರ ಬಾರ ಕರೀದ್ರ ಹೋಗ.
ಮತ್ತ ನಾ ನೂರ ಒಂದ್ ಪೇಷಂಟ್ ಕರ್ಕೊಂಡ್ ಬರಾವನ್ರಿ ನೋಡ್ರಿ, ಚೆಕ್ ಮಾಡ್ರಿ.
ಏ ಬಾ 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 ಬಾ.
ಹಿಂಗೆ ಬರ್ರಿ ದಾರಿ.
ಅಣ್ಣ ಹೇಳ್ತೇನು ಡಾಕ್ಟರ್ ಒಂಬತ್ತರಿಂದ ಸಹಿತ ನಂದು ಎಲ್ಲ ಹೊಲ ಎಲ್ಲ ಎಕರೆ ನಂದು. ನಮಸ್ಕಾರ ಸಾಹೇಬ್ರ.
ನಮಸ್ಕಾರ ರೀಪ್ಪ.
ಇದೇನ್ ರಿಪೋರ್ಟ್ ಓದಿ ಹತ್ತಿರಿಲ್ರಿ? ಒಂಬತ್ತರಿಂದ ಸಹಿತ ಅಂತ ನೋಡಿ ಇದ ನೋಡ್ರಿ ಅವ.
ಎಂ ಬಿ ಬಿ ಎಸ್ ಓದೇನ್ರಿ ನಾನು, ಹಗರ್ತಿ ಅದಾನ್ರಿ.
ಏನ್ ಬಿ ಸತ್ತಿ ಹಿಂಗ ತಿಂಗಳ ಸತ್ತಿಲ್ಲ.
ಏನ್ ಕಳ್ಸಿದೆ? ಯಾರ ರಿಪೋರ್ಟ್ ಯಾರು ಕೊಟ್ಟಿ?
ಡಾಕ್ಟ್ರ ರಿಪೋರ್ಟ್ ತೆಗ್ದನ್ರಿ ಅವತ್ ಎರಡ್ ರಿಪೋರ್ಟ್ ದಾಗ ಒಂದ್ ರಿಪೋರ್ಟ್ ಕೊಟ್ಟನ್ರಿ.
ಇಲ್ಲ, ನಾನು ಜಿರಳೆನ್ ಕಳ್ಸಿದ್ಲೆ, ಏನಿದು?
ರಿಪೋರ್ಟ್ ಜಿರುಳೆ ನನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತ್ರಿ ಇದ.
ಈ ಏನ್ ಏನಾರ ಕಳಿಸ್ತಿಲ್ಲ?
ಓ ಇಲ್ರಿ, ಅವ್ನ ಮುಂದೆ ಹೇಳ್ಬೇಡ್ರಿ, ಮತ್ತ ಅವ ನಮ್ ಜೀವ ಹೊಡಿತಾನ್ರಿ. ಇದ್ದಿದ್ ಹೊಲ ಇದ್ದಿದ್ ಹೊಲ ಪಿಲ ಮಾರ್ಯಾನ್ರಿ.
ಹೊರಗರೆ ಹೋಗಿ ನಿಂದ್ರ ಹೋಗ, ಆ ಕಡೆ ಹೋಗ, ಪಟ್ನ ಹೋಗ. ನಾ ಏನ್ರಿ ಕೈ ಕಳಿಸ್ತಾನ, ಹೋಗ ಹೋಗ ಹೋಗ.
ಹಾ ಆಯ್ತ್ ಹೋತನ್ರಿ, ನಾ ಊರ್ ಬಿಟ್ಟ ಹೋಗ್ಕನ್ರಿ.
ಏನ್ ಕಷ್ಟ ಸಾಹೇಬ್ರ?
ನಿಂದ ಅಲ್ತಮ್ಮ, ಇದ ಬ್ಯಾರೆದವನಂತೆ ಅವ್ನ್ ಕೊಟ್ಟಾನ, ಕೊಟ್ಟ ಹಾಳ್ ಮಾಡ್ಯಾನ ಎಲ್ಲ.
ಯಪ್ಪ, ವಾ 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 ಐವತ್ತು ಎಕರೆ ಎಲ್ಲ ಮಣ್ಣಾಗಿತ್ತು ಅಲ್ಲಿ ಇರ್ತಾರೆ. ನಾ ಕೇಸ ಮಾಡ್ತೀನಿ ಡಾಕ್ಟರ್.
ಏ ಬ್ಯಾಡ ಹೋತಮ್ಮ, ಬ್ಯಾಡ.
ನಿಮ್ ನಿಮ್ಮಂತ ಡಾಕ್ಟರ್ ಎಲ್ಲ ಮಾಡ್ತೀನಿ ಗಪ್, ನಾ ಈಗ ಹೋಗಿ ಕೇಸ ಮಾಡ್ತೀನಿ ಗಪ್.
ಏನು ಇವ ಒಬ್ಬ ಕೇಸ್ ಕೊಡ್ತನಂತೇಳಿ ಹೋದ, ಅವ ಒಬ್ಬ ಕೊಡ್ಲಿ ತರ್ತಾನಂತ ಹೋದ. ಇವೇನ್ ನನ್ನೇನ್ ಕಂಪೌಂಡ್ ಸುದ್ದಿ ಮಾಡ್ಲಿಲ್ಲ, ಅಳಗಾಲ ಹಚ್ಚಿಟ್ಟೆ ಎಲ್ಲ.